ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ N K R T V Kannada, AnuAnuvinaluKannadathana. ಇದು ನಿಮ್ಮೆಲ್ಲರ ನೆಚ್ಚಿನ ಕಾರ್ಯಕ್ರಮ ಡಾಕ್ಟರ್ ಸಿನಿಮಾ. ಡಾಕ್ಟರ್ ಸಿನಿಮಾದಲ್ಲಿ ನಮ್ಮ ಜೊತೆ ಯಾವಾಗಲೂ ನಮ್ಮ ಡಾಕ್ಟರು ಗಣೇಶ್ ಕಾಸರಗೋಡು ಅವರು ಇರ್ತಾ ಇದ್ರು. ಆದರೆ ಇವತ್ತು ನಿಮ್ಮ ಮುಂದೆ ಒಂದು ವಿಶೇಷ ಸಂಚಿಕೆ ಬರ್ತಾ ಇದೆ. ಸ್ಪೆಷಲ್ ಎಪಿಸೋಡ್ ಅಂದಮೇಲೆ ಸ್ಪೆಷಲ್ ಅತಿಥಿಗಳು ಇರಲೇಬೇಕಲ್ವಾ? ಈಗ ಮತ್ತೊಬ್ರು ಗಣೇಶ್ ಅವ್ರನ್ನ welcome ಮಾಡೋಣ. ಸರ್ ನಮಸ್ಕಾರ.
ನಮಸ್ತೆ.
ಸರ್, ಎ ಗಣೇಶ್ ಅಂತ ಕರೀಲ್ಲ, ಎಂ ಗಣೇಶ್ ಅಂತ ಕರೀಲ್ಲ, ಅಥವಾ ಚಂದ್ರಮೌಳಿ ಅಂತ ಕರೀಲ್ಲ?
ನಿಮ್ಮ ಇಷ್ಟಪ್ಪ, ನೀವು ಪ್ರೀತಿಯಿಂದ ಏನಾರು ಕರೀರಿ.
ಸೊ ನಮ್ಮ ಜೊತೆ ಇವತ್ತು ಸ್ಪೆಷಲ್ ಗೆಸ್ಟ್ ಆಗಿ ಕಾಣಿಸ್ಕೊಳ್ತಿದ್ದಾರೆ ಮಾಸ್ಟರ್ ಆನಂದ್ ಅವರು. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ ಸರ್ ಮತ್ತೊಮ್ಮೆ.
ನಮಸ್ತೆ. ಹಾಗೂ ನಿಮಗೂ ನಮಸ್ಕಾರ ಮತ್ತು ಎಲ್ಲ ವೀಕ್ಷಕರಿಗೂ ನಮಸ್ಕಾರ.
ಹೇಗಿದ್ದೀರಾ ಸರ್?
ಬಿಂದಾಸ್.
ಸರ್ ಆಗ ಹೇಗಿದ್ರು, ಈಗಲೂ ಹಾಗೆ ಇದ್ದೀರಾ?
ದಾಡಿ ಮೀಸೆ ಒಂದು ಎಕ್ಸ್ಟ್ರಾ.
ಅದೊಂದು ಎಕ್ಸ್ಟ್ರಾ. ಬಟ್ ಆದರೂ ಸರ್ ಫೇಸಲ್ಲಿ ಏನೂ ಚೇಂಜಸ್ ಇಲ್ಲ.
Thank you.
ಆಗ ಗೌರಿ ಗಣೇಶ ಎಲ್ಲ ಹೆಂಗಿತ್ತೋ ನಿಮ್ಮ ಫೇಸ್ ಈಗಲೂ ಹಾಗೆ ಇದೆ.
ಹ್ಞೂ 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 thank you so much.
ಸರ್, ಗೌರಿ ಗಣೇಶ ಒಂದು ಸ್ಪೆಷಲ್ ಎಪಿಸೋಡ್ ನಡೀತಾ ಇದೆ
ತುಂಬ ಖುಷಿ ಆಯಿತು ಮೊದಲನೇದಾಗ ಅದು ಕೇಳಿ.
ಸರ್. ಅದರಲ್ಲಿ ನಮ್ಮ ಡಾಕ್ಟರ್ ಗಣೇಶ್ ಕಾಸರಗೋಡು ಅವ್ರು ಬರ್ತಾರೆ ಯಾವಾಗಲೂ.
ಹ್ಞೂ ಹ್ಞೂ ಹ್ಞೂ
ಒಂದು ಎಲ್ಲ ಸಿನಿಮಾನು ಡಿಸೆಕ್ಟ್ ಮಾಡಿ ಜನರಿಗೆ ಒಂದು ವಿಶೇಷ ಎಕ್ಸ್ಕ್ಲೂಸಿವ್ ಇನ್ಫಾರ್ಮೇಷನ್ನ ಕೊಡ್ತಾ ಇರ್ತೀವಿ.
ಹ್ಞೂ ಹ್ಞೂ ಹ್ಞೂ
ಸೊ ಈಗ ನಿಮ್ಮ ಕಡೆಯಿಂದ ಇನ್ನೂ ಜಾಸ್ತಿ ಇನ್ಫಾರ್ಮೇಷನ್ ಕೊಡೋಣ.
ಹ್ಞೂ ಹ್ಞೂ
ಎಸ್ಪೆಷಲಿ ನಿಮ್ಮ ಒಂದು ಸಿನಿಮಾ ಜರ್ನಿ ಹೇಗಿತ್ತು ಅಂತ ತಿಳ್ಕೊಳ್ಳೋ ಆಸೆ ನನ್ನ ಜೊತೆಗೆ ಜನರಿಗೂ ಕೂಡ ಜಾಸ್ತಿ ಇದೆ.
ಹ್ಞೂ ಶ್ಯೂರ್, ಖಂಡಿತ.
ಸೊ ಶುರು ಮಾಡೋಣ. ಓಕೆ ಆನಂದ್ ಅವರೇ, ಫಸ್ಟ್ ಆಫ್ ಆಲ್ ನಾನು ಶುರು ಮಾಡ್ಬೇಕಾದ್ರೆ ಗೌರಿ ಗಣೇಶ ಅಂದರೆ ಶುರು ಮಾಡೋಣ.
ಹ್ಞೂ ಓಕೆ.
ನಾನು ಚಿಕ್ಕ ವಯಸ್ಸಿದ್ದಾಗ ತುಂಬ ಇಷ್ಟಪಟ್ಟು ನೋಡ್ತಾ ಇದ್ದ ಸಿನಿಮಾ ಅದು.
ಹ್ಞೂ ಹ್ಞೂ ಹ್ಞೂ
ಯಾವುದೇ ಒಂದು ವಲ್ಗರ್ ಮಾತುಗಳಿಲ್ಲ, ಯಾವುದೇ ಒಂದು ಒಂದು ಎಕ್ಸ್ ಎಕ್ಸಾಜರೇಟ್ ಮಾಡುವಂಥ ಸೀನ್ಸ್ ಇಲ್ಲ.
ಹ್ಞೂ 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 ಹ್ಞೂ
ಬಟ್ ಆದರೆ ಒಂದು ಬ್ಯೂಟಿಫುಲ್ ಸ್ಟೋರಿ, ಒಂದು ಬ್ಯೂಟಿಫುಲ್ ಡೈಲಾಗ್ಸು ನಮ್ಮ ನಾಗಭೂಷಣ್ ಅವ್ರದ್ದು.
ಹ್ಞೂ ಹ್ಞೂ ಹೌದು ಹೌದು.
ಸೊ ಈ ಸಿನಿಮಾ ಬಗ್ಗೆ ಗೌರಿ ಗಣೇಶ ಅಂದಾಕ್ಷಣ ಈಗ ನಿಮಗೆ ನೆನಪಾಗೋದು ಏನು ಸರ್?
ಸಿ, ನನಗೆ ನೆನಪಾಗೋದು ಯಾವುದು ಅಂತಂದರೆ, ಯಾವುದೋ ಮರ್ತಿರೋದನ್ನು ಯಾರೋ ನೆನಪಿಸಿದಾಗ ನೆನಪು ಮಾಡ್ತಾರೆ. ಬಟ್ ಗೌರಿ ಗಣೇಶ ಹೆಂಗಾಗ್ಬಿಟ್ಟಿದೆ ಅಂದರೆ, it's breathing with me ಅವಾಗಿಂದನೂ. ಅಂದರೆ ಅದು ಯಾವಾಗ ಫೇಮಸ್ ಆಯಿತೋ, ಜನ ಅದನ್ನು ನೋಡ್ತಿದ್ದಾರೋ, ರಿಲೇಟ್ ಮಾಡ್ತಿದ್ದಾರೋ. ನನಗೆ ಮೂರು ಹೆಸರಿದೆ ಬಾಸ್, ನೀವು ಹೇಳ್ದಂಗೆ ಎ ಗಣೇಶ್, ಎಂ ಗಣೇಶ್, ಚಂದ್ರಮೌಳಿ ಅನ್ನೋ ಥರ. ಸೊ ಆ ಮಾಸ್ಟರ್ ಆನಂದು, ಆನಂದು, ಹಾಂ ಗಣೇಶು, ಇಲ್ಲ ಒಂದ್ಸಲಿ ಮಂಜುಗೂ ಕನ್ಫ್ಯೂಸ್ ಮಾಡ್ಕೊಂಡು ನೀವು ಮಂಜು ಅಲ್ವಾ ಅಂತಾರೆ.
ಹ್ಞೂ
ಸೊ ಈ ಲೆಕ್ಕಾಚಾರದಲ್ಲಿ ಏನಾಗುತ್ತೆ, ಅದನ್ನು ನನಗೆಲ್ಲೂ ಮರ್ತೇ ಇಲ್ಲ, ನಾನು ಮರೆಯೋಕ್ಕಾಗೋದೇ ಇಲ್ಲ.
ಹ್ಞೂ
There is not even a single day where I have not heard about Gauri Ganesha. ಅದ್ರ ಬಗ್ಗೆ ಜನ ಮಾತಾಡದೇ ಇರೋದು ಇಲ್ಲ ಅನ್ನೋ ಥರನೋ, ಅಥವಾ ಅದ್ರದ್ದು ಸಂಬಂಧಪಟ್ಟಂಗೆ ನಾನೇನೋ ಒಂದು ನೋಡ್ತೀನಿ ಕೇಳ್ತೀನಿ ಅಂದಿರೋ ದಿನಾನೇ ಇಲ್ಲ. ಉತ್ಪ್ರೇಕ್ಷೆಗಂತ ಹೇಳ್ತಾ ಇಲ್ಲ, ಆನ್ ಅನ್ ಆ್ಯಾವ್ರೇಜ್ ನಾನು ತಿಂಗಳಲ್ಲಿ ಮೂವತ್ತು ದಿನ ಅಂತಂದರೆ ಒಂದು ಇಪ್ಪತ್ತು ದಿನನಾದ್ರು ನನ್ನ ಕಿವಿಗೆ ಅದು ಬಿದ್ದೇ ಬೀಳುತ್ತೆ.
ಕರೆಕ್ಟ್,
ಸೊ ಅದನ್ನು ಮರೆಯೋ ಅಂಥದ್ದಿಲ್ಲ.
ಬಿದ್ದೇ ಬೀಳುತ್ತೆ.
ಅಂದರೆ ನನಗೆ ಎಷ್ಟೋ ಸಲ ಇದು ಆಶ್ಚರ್ಯವೂ ಆಗುತ್ತೆ. ಹತ್ತು ಕಟ್ಟೋ ಬದಲು ಒಂದು ಮುತ್ತು ಕಟ್ಟು ನೋಡು ಅಂತ ಒಂದು ಗಾದೆ ಮಾತಂತಾರಲ್ಲ, ಹಾಗೆ ಒಂದ್ಸಲಿ ಕ್ರಿಯೇಷನ್ನು, ಕ್ರಿಯೇಟರು ಭಗವಂತ ಹೇಗೆ ಒಂದು ಕೊಟ್ಬಿಡ್ತಾನೆ ನಿಮಗೆ ಅಂತಂದರೆ ಅಮೇಝಿಂಗ್ ಅದು. ಅದನ್ನ ಆಲೋಚನೆ ಮಾಡ್ತಾಯಿದ್ರೆ ಒಂದೊಂದು ಸತಿ ತುಂಬ ಅನಿಸುತ್ತೆ ನನಗೆ. ನಾನು ಆ್ಯಸ್ ಎ ಚೈಲ್ಡ್ ಆರ್ಟಿಸ್ಟ್ ಐವತ್ತರಿಂದ ಐವತ್ತೈದು ಸಿನಿಮಾ, ನಾನ್ ರಿಲೀಸ್ ಸಿನಿಮಾ ಎಲ್ಲ ಸೇರ್ಕೊಂಡು ಒಂದು ಅರವತ್ತು ಸಿನಿಮಾ ಅಂದ್ಕೊಳ್ಳಿ, ಅದೆಲ್ಲ ಮಾಡಿದ್ವಿ, ಕೊನೆ ಮೂಮೆಂಟಲ್ಲಿ ರಿಲೀಸ್ ಆಗಿಲ್ಲ, ಏನೋ ಈ ಥರದ್ದು ಏನೇನೋ ಸಿನಿಮಾಗಳೆಲ್ಲ ವರ್ಕ್ ಮಾಡಿರೋ ಎಕ್ಸ್ಪೀರಿಯನ್ಸ್ ಅಂತೂ ಇರ್ ಇಲ್ಲ ಅಂತ ಅನ್ನೋಕ್ಕಾಗಲ್ವಲ್ಲ.
ಹ್ಞೂ ಓಕೆ. ಹ್ಞೂ
ಆ ಥರ ಎಲ್ಲ ಲೆಕ್ಕ ಹಾಕಿದ್ರೆ ಅರವತ್ತು ಸಿನಿಮಾ ಆ ಥರ ಎಕ್ಸ್ಪೀರಿಯನ್ಸ್ ಚಿಕ್ಕ ವಯಸ್ಸಲ್ಲಿ in a span of ten years. And youth ಅಂತ ಬಂದಮೇಲೆ ಒಂದು ಇಪ್ಪತ್ತೈದು ಮೂವತ್ತು ಸಿನಿಮಾ, ಮೂವತ್ತೈದು ಸಿನಿಮಾ ಆ ಥರ.
ಹೌದು ಹೌದು.
ಇಷ್ಟು ಸಿನಿಮಾ ಆದ್ರೂ ಗೌರಿ ಗಣೇಶ ಮಾತಾಡ್ತಾರಲ್ಲ ಇಷ್ಟು ಫ್ರೆಶ್ ಆಗಿ ಹೆಂಗೆ ಅಂತಂದರೆ, ಈಗ ಯಾವುದೋ ಎಷ್ಟೋ ಸಿನಿಮಾಗಳು ರಿಲೀಸ್ ಆಗ್ತಾವೆ ಗೊತ್ತಾ, ಶುಕ್ರವಾರ ರಿಲೀಸ್ ಆದರೆ ಶನಿವಾರ ಭಾನುವಾರ ಇಂಟರ್ವ್ಯೂ ಮಾಡ್ತಾರಲ್ಲ, ಆ ಗೆಲುವಲ್ಲಿ ಇಂಟರ್ವ್ಯೂ ಮಾಡ್ತಾರೆ ಬಾಸ್ ನನ್ನ ಈಗೆಲ್ಲ ಸಂಬಡಿ ಲೈಕ್ you.
ಹೌದು, ಕರೆಕ್ಟ್. ಹೌದು, ಲೈಕ್ ಈಗಲೂ ಕೂಡ ಸರ್ ಪ್ರೈಮ್ ಟೈಮಲ್ಲಿ ಬರುತ್ತೆ ಆ ಸಿನಿಮಾ.
ಹ್ಞೂ ಅಲ್ಲ, ಅದನ್ನೇ ನಾನು ಹೇಳ್ತಾ ಇರೋದು.
ಹ್ಞೂ
ಈಗ ನೀವು ಪಾಪ ನಾನು ಚಿಕ್ಕ ಹುಡುಗನಾಗಿದ್ದಾಗ ನೋಡ್ತಾ ಇದ್ದೀನಿ ಅಂತ ಇದ್ದೀರಾ, ಬಟ್ ನೀವು ಹುಟ್ಟಿದ್ರೆ ನನಗೆ ಡೌಟು ಅಲ್ವಾ, you are not that old, right?
ತರ್ಟಿ ಫೋರ್ ಇಯರ್ಸ್ ಆಯಿತು ಸಿನಿಮಾಗೆ. ಇಲ್ಲ ಇಲ್ಲ,
And ನಾನು ಹಂಗೆ ಹಂಗಂದ ತಕ್ಷಣ ನಾನು ತುಂಬ ಏಜ್ ಪ್ರಶ್ನೆ ಅಲ್ಲ, ಬಟ್ ನಾನು ಚಿಕ್ಕ ವಯಸ್ಸಲ್ಲಿ ಅದು ಬಂದಿದ್ದರಿಂದ ನನ್ನ ಏಜು ಅಥವಾ ನನಗಿಂತ ಒಂದು ಐದಾರು ವರ್ಷದ ಏಜ್ ಅವ್ರಿಗೆ ಸಂಬಂಧಪಟ್ಟಾಗ ಏನಾಗುತ್ತೆ, ಅದ್ರ ಜೊತೆನೇ ಜೀವಿಸ್ಕೊಂಬಂದಿದ್ದೀವಿ.
correct, ನಿಜ
ಸೊ ಗೊತ್ತಿಲ್ಲ ಬಾಸ ಅದು ಏನು ಮಿರಾಕಲ್ಲ ಸಿನಿಮಾ ಅಂದ್ಬಿಟ್ಟು ಅಂತ. ಭಗವಂತ ಅದೊಂದರಲ್ಲಿ ಎಲ್ಲವನ್ನೂ ತುಂಬಿಸಿ ಕೊಟ್ಬಿಟ್ಟು ನಾನು ನನಗೆ ಅನ್ಸ್ಬಿಡುತ್ತೆ ಒಂದ್ಸತಿ.
ಸರ್. ಅಂದರೆ ಈ ಸಿನಿಮಾ ಮಾಡಿದಾಗ ನಿಮ್ಮ ಏಜ್ ಎಷ್ಟಿತ್ತು?
ಇನ್ನು ಫಸ್ಟ್ ಸ್ಟ್ಯಾಂಡರ್ಡ್ ನಾನು ಆ ಸಿನಿಮಾದಲ್ಲೇ ಇದೆಯಲ್ಲ, ಆ ಡೈಲಾಗೆ ಹೇಳಿದಾರಲ್ಲ, ರಿಯಲ್ ಅದು, ಆ ಡೈ ಎಲ್ಲವೂ ರಿಯಲ್ಲು.
ಫಸ್ಟ್ ಸ್ಟ್ಯಾಂಡರ್ಡ್. ರಿಯಲ್ ಹಂಗಾರೆ?
ನೀನೇನೋ ಫಸ್ಟ್ನೇ ಕ್ಲಾಸ್ ಫಸ್ಟ್ ಫಸ್ಟ್ ಸ್ಟ್ಯಾಂಡರ್ಡ್, ಯಾಕಂದರೆ ಅದು ಹಾಗೆ ಬೇಕು, ಅದು ನ್ಯಾಚುರಲ್ ಆಗಿರಲಿ ಅಂತ.
ಅದೇ ಗ್ರೇಟ್ ಬ್ರಿಟನ್ ಇಂಗ್ಲೀಷ್ ಸ್ಕೂಲಲ್ಲ.
ಯಾವುದು ಆ ಗ್ರೇಟ್ ಬ್ರಿಟನ್ ಇಂಗ್ಲೀಷ್ ಸ್ಕೂಲ್ ಅಂತೂ ಅಲ್ಲ, ಮತ್ತು ನಾನು ಅನಾಥಾಶ್ರಮದಲ್ಲಿ ಇದ್ದವನು ಅಲ್ಲ. ಬಟ್ ಎನಿವೆ ಆ ಫಸ್ಟ್ ಸ್ಟ್ಯಾಂಡರ್ಡು ಅಂದರೆ ಒಂದು ಏಳು ವರ್ಷ ನನಗೆ.
ಹೌದು
ಸೊ ಹಾಗಾಗಿ ಅಗೇನ್ ಈಗ ಅನಂತ್ನಾಗ್ ಸರ್ ಇರ್ಬೋದು, ವಾಟೆವರ್ ಯಾರ ಜೊತೆ ಎಲ್ಲ ಆ್ಯಕ್ಟ್ ಮಾಡಿದ್ದೀರ ಅವರೆಲ್ಲ, ಏನು ಭಯ ಆಯಿತಾ ನಿಮಗೆ, ಏನಾಯ್ತು ಎತ್ತಾಯಿತು ಅಂತಾರೆ. ನಮ್ಗೆ ಏನು ಗೊತ್ತು, ನಮ್ಗೆ ಅವ್ರು ಯಾರು ಅಂತಲೇ ಗೊತ್ತಿಲ್ವಲ್ಲ.
ಸರ್. ಈಗ ಫಸ್ಟ್ ಸ್ಟ್ಯಾಂಡರ್ಡ್ ಅಂತಂದ್ರಿ, ಆ ಏಜಲ್ಲಿ ಎಸ್ಪೆಷಲಿ ನಮಗೀಗ ಏನೋ ಒಂದು ಯಾರೋ ಒಬ್ರು ಹೇಳಿದ್ದನ್ನು ರಿಪೀಟ್ ಮಾಡಬೇಕು ಅನ್ನೋದು ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ, ಅಥವಾ ನಾವು ಓದಿರೋ ಪಾಠನೇ ರಿಪೀಟ್ ಮಾಡಬೇಕು ಅನ್ನೋ ಕಷ್ಟ ಆಗುತ್ತೆ.
ಹಾಂ ಹ್ಞೂ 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 ಹ್ಞೂ
ಅಂಥದ್ರಲ್ಲಿ ಆ ಲೆಂತಲ್ಲಿ ಡೈಲಾಗ್ಸು ಹೆಂಗೆ ಸರ್ ನೆನ್ಪಿಟ್ಕೊಳ್ತಾ ಇದ್ರಿ?
ಹ್ಞೂ ಸಿ ಏನಾಗ್ತಿದ್ದು, ನನ್ನ ಬಗ್ಗೆ ನಾನೇ ಏನೋ ಹೇಳೋಕ್ಕೋದ್ರೆ ಅದು ವರ್ಣನೆ ಆಗುತ್ತೆ ಅಥವಾ ನನಗೆ ಅದು ಇಷ್ಟ ಆಗಲ್ಲ. ಬಟ್ ನಿಮ್ಗೆ ಅರ್ಥ ಮಾಡ್ಸೋಕ್ಕೋಸ್ಕರ ಅಂತ ಒಂದು ಹೇಳ್ತೀನಿ. ನನಗೆ ಗೊತ್ತಿಲ್ಲ, ನಂಗೆ ಚಿಕ್ಕ ವಯಸ್ಸಿಂದನೇ ಏನು ಅಂತಂದರೆ there are two things with me. ಒಂದು, ನನಗೆ ಈ ಥರ ಮೆಮೊರಿ ವಿಷಯದಲ್ಲಿ ಒಂದು, ಇನ್ನೊಂದು ನನಗೆ ಒಂದು ಹತ್ತು ನಿಮಿಷ ಸಾಕು, ಹದಿನೈದು ನಿಮಿಷ ಸಾಕು, any personality you take here, ನಿಮ್ಮನ್ನು ಇನ್ಕ್ಲೂಡ್ ಮಾಡಿ ಯಾರು ನೋಡಿದಾಗ ಏನಾದ್ರು ಒಂದು ಆಫ್ ಬೀಟ್ ನಿಮ್ಮ ಬಾಡಿ ಲ್ಯಾಂಗ್ವೇಜು ಅಥವಾ ನಿಮ್ಮ ಎಕ್ಸ್ಪ್ರೆಷನ್ನ ನನಗೆ ರೆಕಾರ್ಡ್ ಆಗುತ್ತೆ, ನನ್ನ ತಲೆಯಲ್ಲಿ ಕ್ಯಾಪ್ಚರ್ ಆಗುತ್ತೆ.
ಹ್ಞೂ ಓ ಹ್ಞೂ
ಆ್ಯಂಡ್ ನಾನು ಅದನ್ನು ಪ್ರೆಸೆಂಟ್ ಮಾಡಿದಾಗ you can see that in me. ಅದು ಇನ್ನೊಂದು ಏನು ಅಂತಂದು ನಾನು ಆಲೋಚನೆ ಮಾಡಿದೆ, ಮಿಮಿಕ್ರಿ ಮಾಡೋರೆಲ್ಲರೂ ಇನ್ನೊಂದು ಮಾಡಿದಾಗೆಲ್ಲ ಈಗ ಮಿಮಿಕ್ರಿ ದಯಾನಂದ್ ಸರು ಮಿಮಿಕ್ರಿ ಮಾಡ್ತಾರೆ.
ಓಕೆ, ಹಾಂ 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 ಹೌದು.
ಓಕೆ, ಅವ್ರು ಮಿಮಿಕ್ರಿ ಮಾಡಿದಾಗಲೂ ಅಷ್ಟೇ, ಯಾರೋ ಒರಿಜಿನಲ್ ಆರ್ಟಿಸ್ಟ್ ನೋಡಿದವರು ಕೆಲವ್ರಿಗೆ ಅದು ಖುಷಿ ಕೊಡುತ್ತೆ, ಇನ್ನು ಕೆಲವ್ರು ಐ ನಾನು ಹಂಗೆ ಮಾಡ್ತೀನೇನೋ ಅಂತೆಲ್ಲ ಅಂತಾರೆ.
<laughs> ನಿಜ ನಿಜ.
ಆದರೆ ಇಮಿಟೇಷನ್ ಅಂತ ಬಂದಾಗ ಏನಾಗುತ್ತೆ ಅಂದರೆ ಸ್ವಲ್ಪ ಎಕ್ಸಾಜುರೇಷನ್ ಇರಬೇಕು.
ಹ್ಞೂ
ಯಾಕಂದರೆ ಈಗ ನನ್ನ ಮುಖದಲ್ಲಿ ನಾನು ನಿಮ್ಮನ್ನು ತರಬೇಕು ಅಂದರೆ ನಾನೇನೋ ಎಕ್ಸ್ಟ್ರಾ ಮಾಡಬೇಕು ಬಾಸ್, ಅಲ್ವಾ?
ನಿಜ, ಹೌದು, ಕರೆಕ್ಟು.
ಯಾರೋ ಒಬ್ರೇನೋ ಹಿಂಗಿರ್ತಾರೆ. ಇವಾಗ ಹಿಂದಿಲೂ ಒಬ್ಬ ಆತ ತುಂಬ ರೀಲ್ಸ್ ಎಲ್ಲ ಫೇಮಸ್, ಅವ್ನು ಜಾವೇದ್ ಅಖ್ತರ್ದು ಅದು ಅವ್ರ ಥರನೇ ಮಾತಾಡ್ತಾನೆ, ಅವ್ರ ಥರನೇ ಇದೆಲ್ಲ ಮಾಡ್ತಾನೆ, ಸ್ವಲ್ಪ ಕಣ್ಣು ಹಿಂಗೆ ನೋಡ್ಕೊಂಡು ಹಿಂಗೆಲ್ಲ ಮಾಡ್ತಾನೆ.
ಹೌದು,
ಸೊ ಈಗ ನನ್ನ ಮುಖ ನನ್ನ ಸ್ಟ್ರಕ್ಚರು, ಬಟ್ ನನ್ನ ಫೇಸಲ್ಲಿ ನೀವು ಅವ್ರನ್ನ ನೆನಪಿಸ್ಬೇಕು ನಾನು ನಿಮ್ಮನ್ನು ಅಂದಾಗ ನಾನು ಎಕ್ಸಾಜುರೇಟ್ ಮಾಡಲೇಬೇಕು.
ನಿಜ, ಹೌದು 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 ಹೌದು, ಕರೆಕ್ಟು
ಅರ್ಥ ಆಗ್ತಿದೆ ನಿಮಗೆ? ಎಕ್ಸಾಕ್ಟ್ಲಿ ಅಷ್ಟೇ. ನಾನು ನಕ್ಕಿದ್ರೆ ನನ್ನ ಮುಖದ ನಗುಗೂ ಅವರ ಮುಖದ ನಗುಗೂ ಆ ಸೆಂಟಿಮೀಟ್ರಿಗೆ ಆ expression ಬರಲ್ಲ.
correct correct
ನಾನು ಸ್ವಲ್ಪ ಜಾಸ್ತಿ ಮಾಡಿದಾಗ ಹೇ ಇದು ಅವ್ರ ಥರ ಇದೆ ಅಂತ ನಿಮಗೆ ಅನಿಸುತ್ತೆ.
correct correct
ಇದು ನನಗೆ ಗೊತ್ತಿಲ್ಲದೆ ಬಂದಂಥ ಒಂದು, ಅದು ವರವೋ ಕಲೆಯೋ ಅಂತಿರೋ ಏನಂತಿರೋ ರಕ್ತಗತವಾಗಿ ಬಂದಿರತಕ್ಕಂಥದ್ದು.
ಹ್ಞೂ
ಸೊ ಹಾಗಾಗಿ ನನಗೆ ಆ ಡೈಲಾಗು ಮೆಮೊರೈಸ್ ಮಾಡೋದು ಅಥವಾ ಇನ್ನೊಂದೇನೋ ಆ್ಯಕ್ಟ್ ಮಾಡೋದು ಬಹಳ ಸಹಜವಾಗಿ ಬಂದಂಥ ಒಂದು ವಿಷಯ. ಆಮೇಲೆ ನಾನು ನನ್ನ ವಿಷಯ ಅಂತ ನಾನು ಹೇಳಲ್ಲ, ನೀವು ಯಾರನ್ನೇ ತಗೊಳ್ಳಿ, ಚಿಕ್ಕ ವಯಸ್ಸಲ್ಲಿ ಅವ್ರಿಗೆ ಗೊತ್ತಿಲ್ಲದೆ ಅವ್ರು ಏನೋ ಒಂದು ಮಾಡ್ತಿರ್ತಾರಲ್ಲ, ಅವರೇ ಅದು ಸ್ವಲ್ಪ ದೊಡ್ಡವರಾದ್ಮೇಲೋ ಯಾವುದೋ ಒಂದರಲ್ಲಿ ಅವ್ರನ್ನ ನೀವು ಆ ಮಾಸ್ಟ್ರಿಗೆ ಕಂಡಿರ್ತೀರ. ಅದರಲ್ಲಿ ನೀವು, ನಾನು ತಮಾಷೆಗೆ ಹೇಳ್ತಾ ಇಲ್ಲ, ನೀವು ಯಾರೋ ಒಬ್ಬ ದೊಡ್ಡ ಪೇಂಟರ್ ಆರ್ಟಿಸ್ಟ್ ತಗೊಳ್ಳಿ, ಚಿಕ್ಕ ವಯಸ್ಸಿಂದ ಮನೇಲಿ ಏನು ಬಿದ್ದಿದ್ರು ಒಂದು ಕಸ್ಪರ್ಕೆ ಇಟ್ಕೊಂಡ್ರು ಆತ ಪೇಂಟ್ ಮಾಡ್ತಿರ್ತಾನೆ.
ಕರೆಕ್ಟ್ ಕರೆಕ್ಟ್ ಹೋಗ್ತಾ ಹೋಗ್ತಾ ಕರೆಕ್ಟು, ನಿಜ
ತುಂಬ ದೊಡ್ಡ ಆದ್ಮೇಲೆ ಯಾವುದೋ ಫ್ಲೂಟು ಅಷ್ಟು ಇನ್ಸ್ಟ್ರೂಮೆಂಟ್ ಬಿದ್ದಿರುತ್ತೆ, ಏನೋ ಮಕ್ಕಳಲ್ಲಿ ತನಕ ಆ ಮಗು ಏನೋ ಪೀಪಿ ಊದ್ತಾ ಇರುತ್ತೆ, ದೊಡ್ಡ ನೋಡಿ ದೊಡ್ಡ ಫ್ಲೂಟಿಸ್ಟ್ ಆಗುತ್ತೆ.
ನಿಜ,
ಓಕೆನಾ? ತೆಂಡೂಲ್ಕರ್ ಅವ್ರದ್ದು ಒಂದು ಫೋಟೋ ನೋಡಿದ್ದೀರಾ ನೀವು? ಮೂರು ವರ್ಷದಲ್ಲಿ ಚಡ್ಡಿ ಹಾಕೊಂಡು ಮ್ಯಾಗಿ ನೂಡಲ್ಸ್ ಥರ ಕೂದಲು, ಬ್ಯಾಟು.
ಕರೆಕ್ಟ್, ಬ್ಯಾಟ್ ಇಟ್ಕೊಂಡಿರೋದು. ಕರೆಕ್ಟ್
ಅದರಲ್ಲಿ ಅದಲ್ಲ ಸರ್ ವಿಶೇಷ. ನಾನು ನೋಡಿದ ವಿಶೇಷ ಏನು ಗೊತ್ತಾ ಸರ್, ಅದರಲ್ಲಿ ಮೂರು ವರ್ಷದ ಮಗು ಅದು ಸ್ಟ್ಯಾಂಡ್ ನೋಡಿ ಸರ್ ಹೆಂಗಿದೆ ಅದು ನಿಂತಿರೋದು. You should see that stand, the elbow is facing sir.
correct
How is it possible? ನೀವು ಅವ್ರನ್ನ ಹೋಗ್ಬಿಟ್ಟು ಇವಾಗ ಬ್ಯಾಟ್ ಹೆಂಗೆ ಸರ್ ಸ್ಟ್ರೈಟ್, ಎಲ್ಬೋ ಸ್ಟ್ರೈಟ್ ಇಟ್ಟಿದ್ರಿ ನೀವು, ಕಾರ್ ರೈಟ್ ಹ್ಯಾಂಡ್ ಬ್ಯಾಟ್ಸ್ಮನ್ ಅಂತ ಕರಿತೀವಿ, ಬಟ್ ಲೆಫ್ಟ್ ಹ್ಯಾಂಡ್ ಸ್ಟ್ರೈಟ್ ಇರಬೇಕು, ಎಲ್ಬೋ ಕರೆಕ್ಟ್ ಬರೋ.
ಕರೆಕ್ಟು, ಹೌದು.
You can see Sachin hand like that.
First thing ನಾವು ಕ್ರಿಕೆಟ್ ಕ್ಯಾಂಪಿಗೆ ಹೋದಾಗ ಹೇಳ್ಕೊಡೋದೇ ಅದು ಸ್ಟ್ಯಾನ್ಸು.
ಹಾಂ, ಅದು ಮೂರು ವರ್ಷದ ಮಗು ಸ್ಟ್ಯಾಂಡ್ ಮಾಡುತ್ತೆ ಅಂದರೆ ಹೆಂಗೆ ಸರ್ ಅದು?
ಹೌದು.
So certain things are explain ಮಾಡೋಕ್ಕಾಗಲ್ಲ, ಉತ್ಪ್ರೇಕ್ಷೆ ಆಗುತ್ತೆ ನಮ್ಮ ಬಗ್ಗೆ ನಾವು ಹೇಳೋಕೆ ಹೋದರೆ. ಬಟ್ ನನಗೆ ಚಿಕ್ಕ ವಯಸ್ಸಿಂದ ಅಬ್ಸರ್ವೇಷನ್ ಇತ್ತು. ಆ ಅಬ್ಸರ್ವೇಷನಲ್ಲಿ ನನಗೆ ಯಾರು ಸ್ವಲ್ಪ ಆಫ್ ಬೀಟಲ್ಲಿ ಅಂದರೆ ಅವರ ಅವ್ರ ಮ್ಯಾನರಿಸಮ್ ಅಂತ ಕರಿತೀವಿ ನಾವು ಅದನ್ನ, ಅದು ನನಗೆ ರೆಕಾರ್ಡ್ ಆಗೋದು. ಆ್ಯಂಡ್ ನನಗೆ ಒಂದು ಲೆಕ್ಕದಲ್ಲಿ ಗ್ರೇಟ್ ಮೆಂಟರ್ ನಮ್ಮ ತಂದೆ ಆ ವಿಚಾರಕ್ಕೆ ಬಂದಾಗ. ಅಂದರೆ ಅದನ್ನು ತಿದ್ದಿ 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 ನನಗೆ ಹಿಂಗೆ ಅದನ್ನು ಸ್ಕಲ್ಪ್ಚರ್ ಮಾಡ್ತಾರಲ್ಲ, ಆರ್ಟ್ ಅಂತಾರಲ್ಲ, ಆ ಥರ ಮಾಡಿದವರು ಮನೆಯಲ್ಲಿ ನಮ್ಮ ತಂದೆ.
ಹ್ಞೂ ಹ್ಞೂ ಹ್ಞೂ
ಮೇ ಸೊ that ನನಗೆ ಆ ಫೋಕಸ್ ಇನ್ನೂ ಇದಾಯಿತು. ಬಟ್ ನಿಮಗೆ ಅದೇ ಹೇಳ್ತಾರಲ್ಲ, ನಿಮ್ಮಲ್ಲಿ ಅದಿದೆ ಅಂತ ಗುರುತಿಸೋದು ಪೇರೆಂಟ್ಸ್.
ಕರೆಕ್ಟು, ಏನೋ ಒಂದು ಟ್ಯಾಲೆಂಟ್ ಇದೆ.
ಈಗ ನನಗೆ ಮನೇಲಿ ಚಿತ್ರಮಂಜರಿ ಅಂತ ಬರೋದು, ಹಾಡು ಅದು ಸಾಂಗ್ಸ್ಗಳು ಬರೋದು, ಅದನ್ನು ನೋಡಿದಾಗ ನಾನು ಆ ಥರದ ಪ್ರಾಪ್ಸ್ ಮನೇಲಿ ಹುಡುಕ್ತಾ ಇದ್ನಂತೆ.
ಹೌದು ಹೌದು,
ಪ್ರಾಪರ್ಟೀಸ್ ಹುಡುಕಿ ಆ ಸಾಂಗ್ ರೆಡಿ ಆಗೋದು, ಆ ಸಾಂಗ್ ಬರುತ್ತೆ ಅಂತ. ಆಮೇಲೆ ನಿಮಗೆ ಇನ್ನೊಂದು ಹೇಳ್ತೀನಿ, ಶುಕ್ರವಾರ ಶುಕ್ರವಾರ ಬರ್ತಾ ಇದ್ದದು ದೂರದರ್ಶನಲ್ಲಿ ಚಿತ್ರಮಂಜರಿ ಅಂತ.
ಹೌದು ಹೌದು ಹೌದು, ನಾನು ನೋಡ್ತಿದ್ದೆ.
ಸೊ ತಿಂಗಳಲ್ಲಿ ನಾಲ್ಕು ಶುಕ್ರವಾರ ಅಂತಂದರೆ ಹೆಚ್ಚು ಕಮ್ಮಿ ಸೇಮ್ ಸಾಂಗ್ ನಾಲ್ಕು ರಿಪೀಟ್ ಆಗೋವು, ಏನು ಚೇಂಜ್ ಆಗ್ತಾ ಇರಲಿಲ್ಲ.
ಓಕೆ. ಹ್ಞೂ.
ಈ ವಾರದ ಏಳೆಂಟು ಸಾಂಗು ಮುಂದಿನ ವಾರನೂ ಹೆಚ್ಚು ಕಮ್ಮಿ ಅದೇ ಇರೋದು. ಸೊ ಆ ಆರ್ಡ್ರ್ ಕೂಡ ನೆನ್ಪಿಟ್ಕೊಂಡು ನಾನು ನೆಕ್ಸ್ಟ್ ಅದಕ್ಕೆ ರೆಡಿ ಆಗ್ತಾ ಇದ್ನಂತೆ. ಇದು ನಾನು ಮನೇಲಿ ಮಾಡ್ತಾ ಇದ್ದಿದ್ದು.
ಓ,
ಫಾರ್ ಎಕ್ಸಾಂಪಲ್ ಬಂಧನ, ಅದು ಈಗ ಪ್ರೇಮದ ಕಾದಂಬರಿ ಹಾಡು ಬರುತ್ತೆ ನೆಕ್ಸ್ಟ್ ಒಂದು ಗೊತ್ತಾದಾಗಲೇ ಶಾಲ್ ಹುಡುಕ್ತಾ ಇದ್ನಂತೆ ಮನೇಲಿ, ಶಾಲ್ ಹಾಕ್ಕೊಂಡು <laughs> ಕೆಂಬೇಕು ಅಂತ ರೆಡಿ ಆಗೋದು.
ಕಾದಂಬರಿ. ಹ್ಞೂ.
ಪ್ರೇಮಲೋಕ ಅದು ಯಾರಿವನು ಈ ಮನ್ಮಥನು ಸಾಂಗ್ ಬರುತ್ತೆ ಅಂದರೆ ಸೈಕಲ್ ಮನೇಲಿ ಮೂರು ಚಕ್ರದ ಸೈಕಲ್ ತೊಗೊಂಡು ಆ ಸಾಂಗ್ ಬರ್ತಾ ಇರುತ್ತೆ, ನಾನು ಹಾಲಲ್ಲಿ ಹೊಡಿತಾ ಇರ್ಬೇಕು. I can't explain that. ನನಗೆ ಇವತ್ತಿಗೆ ನನ್ನನ್ನು ನಾನೊಂದು ಸಬ್ಜೆಕ್ಟಾಗಿ ನೋಡಿದಾಗಲೂ ನಾನು ಅದೇ ಅನ್ಕೋತೀನಿ, ನಂಗೆ ಗೊತ್ತಿಲ್ಲ ಅದಷ್ಟೇ. I to do that.
Sir, ನೀವು ಹೇಳಿದ್ಮೇಲೆ ನನಗೆ ಆ್ಯಕ್ಚುಲಿ ಒಂದು ಕ್ವಶನ್ ಕೇಳಬೇಕು ಅನ್ಸುತ್ತೆ.
Yeah please.
Normally ಯಾರನ್ನೊಬ್ರು ಮನೆಯಲ್ಲಿ ಚಿಕ್ಕ ವಯಸ್ಸಲ್ಲಿ ನಾನು ಸಿನಿಮಾಗೆ ಹೋಗ್ತೀನಿ ಅಥವಾ ಡ್ರಾಮಾ ಮಾಡ್ತೀನಿ, ಆ್ಯಕ್ಟ್ ಮಾಡ್ತೀನಿ ಅಂತ ಅಂದಾಗ ಸ್ವಲ್ಪ ಜನ ಬೇಡ ಅಂತ ಅಂತಾರೆ.
ಹ್ಞೂ ಹೌದು, ಹಂಡ್ರೆಡ್ ಪರ್ಸೆಂಟ್.
ಆದರೆ ನಿಮ್ಮ ಮನೇಲಿ ಯಾವ ರೀತಿ ಇತ್ತು ಅಂತ ತಿಳ್ಕೊಳ್ಳೋಂಥ ಕುತೂಹಲ. ಆನಂದ್ ಸರ್, ನಿಮ್ಮ ಮನೆಯಲ್ಲಿ ಸ್ಟಾರ್ಟಿಂಗು ಯಾವ ರೀತಿ ಇತ್ತು ಸಪೋರ್ಟು?
ಹ್ಞೂ ಹ್ಞೂ ಹ್ಞೂ
ಲೈಕ್ ಸಿನಿಮಾಗೆ ಹೋಗುವಂತ ಲೈಕ್ ಅವರೇ ಪ್ರೇರೇಪಿಸದ ಅಥವಾ ನಿಮ್ಮ ಮನಸ್ಸಲ್ಲಿ ಹೇಗಿತ್ತು ಆಗ?
ಅಲ್ಲ, ಈಗ ನಾನು ಹೇಳ್ದಂಗೆ ನನಗೇನು ಗೊತ್ತಿಲ್ಲ, ನನಗೆ ಸಿನಿಮಾ ಟಿ ಏನೂ ಗೊತ್ತಿಲ್ಲ.
ಹ್ಞೂ.
ಮನೇಲಿ ಫಾರ್ ಆ್ಯಂಡ್ ಅಗೇನ್ಸ್ಟ್ ಅಂತ ಹೇಳಲ್ಲ ನಾನು, ಕನ್ಸರ್ನ್ ಅಂತ ಹೇಳ್ತೀನಿ. ಇವತ್ತು ನಮ್ಮ ತಾಯಿಗೆ ಕನ್ಸರ್ನ್ ಇತ್ತು.
ಈ ಫ್ಯೂಚರ್ ಕನ್ಸರ್ನು.
ಅಬ್ಸ್ ಅಬ್ಸಲ್ಯೂಟ್ಲಿ.
ಹ್ಞೂ.
ಏನಿದು ಸಿನಿಮಾ ಟಿ ವಿ ಅಂತ ಹೋಗ್ಬಿಟ್ರೆ ಅವನೇನು ಓದ್ತಾನೆ, ಏನಾಗುತ್ತೆ? ನ್ಯಾಚುರಲ್ ಇನ್ಸ್ಟಿಂಕ್ಟ್, ಅದೊಂದು ಮದರ್ ಇನ್ಸ್ಟಿಂಕ್ಟು, ಕನ್ಸರ್ನ್ ಇತ್ತು ಅವ್ರಿಗೆ. ಸೊ ಆಮೇಲೆ ನಮ್ಮ ತಾಯಿ ನಮ್ಮ ತಂದೆಗೆ ಏನಾಗಿತ್ತು, ಅವ್ರಿಗೆ ಬೇಸಿಕಲಿ ಇಂಟ್ರೆಸ್ಟ್ ಇತ್ತು ತುಂಬ. ಅವರು ಸೆಂಟ್ರಲ್ ಗೌರ್ಮೆಂಟ್ ಎಂಪ್ಲಾಯಿ, ವಾರದಲ್ಲಿ ಐದೇ ದಿನ ಆಫೀಸ್ ಇರ್ತಾಯಿತ್ತು, ಸ್ಯಾಟರ್ಡೆ ಸಂಡೇ ರಜಾ ಇರೋದಲ್ಲ.
ಓಕೆ.
ಅವ್ರು ಹವ್ಯಾಸಿ ಕಲಾವಿದರು ದೂರದರ್ಶನಲ್ಲಿ.
ಹೌದು. ಓ ಹೌದಾ?
ಹಾಂ, ದೂರದರ್ಶನಲ್ಲಿ ಹೋಗೋದು, ಆ್ಯಕ್ಟ್ ಮಾಡೋದು. ಗೌರ್ಮೆಂಟ್ ಎಂಪ್ಲಾಯಿ ಟಿ ವಿಲಲ್ಲಿ ಮಾಡೋಂಗಿಲ್ಲ. ಸೊ ಹಂಗಾಗಿ ಇವ್ರು ಯಾವುದೋ ಗೆಟಪ್ಗಳಿರೋವಂಥದ್ದು ಕಾ ಗೊತ್ತಾಗ್ದಿರೋ, ಬಟ್ ಒಳಗಡೆ ಒಂದು ಆಸೆ ಇರುತ್ತಲ್ಲ ಹಾಗೆ.
ನಿಜ.
ಆವಾಗೆಲ್ಲ ನಾನು ಕರ್ಕೊಂಡು ಹೋಗೋರು. ಸುಮಾರು ಜನ ಅಂದ್ಕೊಂಡಿರೋದು ನನ್ನ ಸಿನಿಮಾ ಫಸ್ಟು ಅಂತಲ್ಲ, ನಾನು ಫಸ್ಟು ಟಿ ವಿ ಅಣ್ಣ, ದೂರದರ್ಶನ್ ಫಸ್ಟ್ ಮಾಡಿರೋದು ನಾನು. ಆ ದೂರದರ್ಶನಲ್ಲೂ ಸೀರಿಯಲ್ಗಿನ್ನ ಮುಂಚೆ ಫಸ್ಟ್ ನಾಟಕ ಮಾಡಿರೋದು ನಾನು.
ಓ
ದೂರದರ್ಶನಲ್ಲಿ ನಾಟಕಗಳು ಮಾಡಿರೋದು ನಾನು, ಒಂದು ಎರಡು ಮೂರು ನಾಟಕ ಮಾಡಿದ್ದೀನಿ. ಅಂದರೆ ಪ್ರಾಕ್ಟೀಸ್ ಮಾಡಿ ಎಲ್ಲ ಏನಲ್ಲ, ಸುಮ್ಮನೆ ಕರ್ಕೊಂಡು ಹೋಗಿದ್ದಾರೆ, ಅಲ್ಲಿ ಮಾಡಿದ್ದೀನಿ ಅಷ್ಟೇ. ಅದಾದಮೇಲೆ ಅಲ್ಲಿ ಕ್ಯಾಮ್ರಾ ಎಲ್ಲ ಫೇಸ್ ಮಾಡಿದ್ದೆ, ಸೀರಿಯಲ್ಗಳೊಂದಷ್ಟು ಮಾಡಿದ್ದೆ. ಗೌರಿ ಗಣೇಶ ನನ್ನ ಹನ್ನೊಂದನೇ ಸಿನಿಮಾ ಅದು.
ನಿಜ, ಹೌದು.
ಹಾಂ, ಅದಕ್ಕೆ ಮುಂಚೆ ಒಂದಷ್ಟು ಆಗಿತ್ತು. ಸೊ ಹಾಗಾಗಿ ಅದಿತ್ತು ಮನೇಲಿ, ಅದು ನಾನು ಅಪೋಸ್ ಅನ್ನಲ್ಲ.
ಅಂದರೆ ಯಾವುದು ಸರ್ ಈಗ ಸೀರಿಯಲ್ ಮಾಡಿದ್ರಲ್ಲ ಫಸ್ಟು ದೂರದರ್ಶನಲ್ಲಿ, ಯಾವುದು ಸರ್ ಅದು?
ಹ್ಞೂ ಹ್ಞೂ ನನ್ನ ನಾನು ಒಂಥರ ಹೆಂಗೆ ಅಂತಂದರೆ ಗೊತ್ತಿಲ್ಲ ಎಲ್ರಿಗೂ ಅವಕಾಶ ಸಿಗುತ್ತೋ ಇಲ್ವೋ ಅಂತ. ನನ್ನ ಫಸ್ಟ್ ಸ್ಕ್ರೀನ್ ಶೇರಿಂಗ್ ಬಂದು ನಮ್ಮ ತಾಯಿ ಜೊತೆ, ನನ್ನ ಸೆಕೆಂಡ್ ಸ್ಕ್ರೀನ್ ಶೇರಿಂಗ್ ಬಂದು ನಮ್ಮ ತಂದೆ ಜೊತೆ.
ಓ
ತುತ್ತಿಗೊಂದು ಕತೆ ಅಂತ ಒಂದು ಕಾರ್ಯಕ್ರಮ, ಅದರಲ್ಲಿ ನಮ್ಮ ತಾಯಿ ಕೂತ್ಕೊಂಡು ಮಕ್ಕಳಿಗೆಲ್ಲ ಕೂರಿಸ್ಕೊಂಡು ಕತೆ ಹೇಳ್ತಾ ಇರ್ತಾರೆ. ಆ ಕತೆಗೆ ತಕ್ಕಂಗೆ ಸ್ಲೈಡ್ ಹೋಗ್ತಾ ಇರುತ್ತೆ. ಇದು ತುತ್ತಿಗೊಂದು ಕತೆ ಕಾನ್ಸೆಪ್ಟು. ನಮ್ಮ ತಾಯಿನ ಕರ್ಕೊಂಡೋಗಿ ಮಾಡಿಸಿದ್ರು ನಮ್ಮ ತಂದೆ, ನಾನು ಹೋಗ್ತೀನಿ ನೀನು ಬಾ ಅಂತ. ಅವ್ರಿಗೆ ಒಂಥರ ಜೋಶು ನಮ್ಮ ತಂದೆಗೆ, ಎಲ್ಲರೂ ಮಾಡಬೇಕು ಅಂತ.
ಓಕೆ. ಹಾಂ ಹಾಂ. ಹ್ಞೂ.
ಅದರಲ್ಲೇ ಅಷ್ಟು ಜನ ಮಕ್ಳು ಕತೆ ಕೇಳ್ತಾವಲ್ಲ, ಅದು ನಾನು ಒಬ್ಬ.
<laughs> ನಿಜ.
ಸೊ ಅದನ್ನೇ ಹೇಳ್ತಾರಲ್ಲ, ತಾಯಿ ಜೊತೆ ಹುಟ್ತೀವಿ ಅಂತ, ಹಾಗೆ ಸ್ಕ್ರೀನ್ ಮೇಲೂ ನಾನು ತಾಯಿ ಜೊತೆನೇ ಹುಟ್ಟಿದ್ದು ನಾನು.
ಫಸ್ಟ್ ಟೈಮ್
ಅದಾದಮೇಲೆ ಎರಡನೇದು ನಮ್ಮ ತಂದೆ ಮಾಡೋ ಒಂದು ಪ್ರಾಜೆಕ್ಟಲ್ಲಿ ನಾನು ತಿರ್ಗಾ ಅಲ್ಲಿ ಮಾಡಿದ್ದೀನಿ. ಫಸ್ಟು ನಮ್ಮ ತಾಯಿ ತಂದೆ ಜೊತೆನೇ ನಾನು ಆ್ಯಕ್ಟ್ ಮಾಡಿದ್ದು. ಅದಾದಮೇಲೆ ದೊಡ್ಡ ಮನೆ, ಪ್ರೇಮದ ಕಾರಂಜಿ, ನಮ್ಮ ನಮ್ಮಲ್ಲಿ, ಇದೆಲ್ಲ ಗೊತ್ತಿಲ್ಲ ಪಾಪ ಯಾರಿಗೂ ಹೆಸರುಗಳು, ಅದೆಲ್ಲ ಆರ್ಕೈವಲ್ಲಿ ಇರ್ತವೆ ಇವತ್ತು ದೂರದರ್ಶನಲ್ಲಿ, ಅವೆಲ್ಲ ಫೇಮಸ್ ಸೀರಿಯಲ್ಗಳು ಅವಾಗೆಲ್ಲ, ಅದು ಅದರಲ್ಲೆಲ್ಲ ಮಾಡಿದ್ದು. ಅದಾದಮೇಲೆ ಕಿಂದರಿ ಜೋಗಿ ಅವಕಾಶ ಸಿಕ್ತು.
ರವಿಚಂದ್ರನ್ ಅವರ ಸಿನಿಮಾ.
ಹೌದೌದೌದು. ಅಂದರೆ ಅದು ಕನಿಷ್ಕ ಹೋಟ್ಲಲ್ಲಿ ಅವರು ರೂಮ್ ಹಾಕಿದ್ರು, ಅದು ಗೊತ್ತಿರಲಿಲ್ಲ ನಮ್ಮ ತಂದೆಗೆ. ಅವರು ದೂರದರ್ಶನದ ಯಾವುದೋ ಒಂದು ಡಿಸ್ಕಷನ್ಗೆ ಅಲ್ಲಿ ಹೋಗ್ತಾರೆ.
ಓಕೆ,
ಆವಾಗ ನಮ್ಮ ಆಪೋಸಿಟ್ ಟೇಬಲಲ್ಲಿ ಸಿ ಕೆ ಚಂದ್ರು ಸರು ಮತ್ತು ರಾಜೇಂದ್ರ ಕುಮಾರ್ ಆರ್ಯ ಸರು ಮತ್ತು ಶೆಣೈ ಅಂಕಲು, ಚಿತ್ರಾ ಶೆಣೈ ಅವ್ರ ಹಸ್ಬೆಂಡ್ ಗುರುದಾಸ್ ಶೆಣೈ ಅವರು ಅವರೆಲ್ಲ ಇದ್ದಾಗ ನಾನು ಅಲ್ಲೋಗು ಇಲ್ಲೋಗು ಟೇಬಲ್ ಆಟ ಆಡು ಮಾಡು ನೋಡಿದಾಗ ನನ್ನವ್ರು ಕರೆದು ನಮ್ಮ ಅಪ್ಪನ ಮಾತಾಡಿಸಿ, ಈ ಮಗು ತುಂಬ ಆ್ಯಕ್ಟಿವ್ ಆಗಿದೆ, ನೀವ್ಯಾಕೆ ರವಿ ಸರ್ ಅವ್ರಿಗೆ ಪರಿಚಯ ಮಾಡಿಸಲ್ಲ ಅಂದಾಗ ನಮ್ಮ ತಂದೆ, ನಮ್ಗೆ ಯಾರು ಪರಿಚಯ ಇಲ್ಲ ಸರ್, ನಾನು ಈಗ ದೂರದರ್ಶನದೇನೋ ಡಿಸ್ಕಷನ್ಗೆ ಬಂದಿದ್ದೆ, ಇಲ್ಲ ಮೇಲ್ಗಡೆ ರೂಮ್ ಹಾಕಿದ್ದಾರೆ ಬನ್ನಿ ಕರ್ಕೊಂಡು ಹೋಗ್ತೀವಿ ಅಂತ they take me there.
ಹೌದು. ಹ್ಞೂ ಹ್ಞೂ
ಆಗೋದಾಗ ಅಲ್ಲಿರೋದು ಹಂಸಲೇಖ ಸರ್, ರವಿ ಸರ್ ಇರಲ್ಲ ಆ್ಯಕ್ಚುಲಿ.
ಓ ಓಕೆ, ಹಾಂ,
ಆವಾಗ ಸರಿ ಅಂತ ಕೆಳಗೆ ಬಂದುಬಿಡ್ತೀವಿ. ಕಾನಿಷ್ಕಲ್ಲಿ ಎರಡು ಲಿಫ್ಟ್ ಇದೆ, ಆಪೋಸಿಟ್ ಆಪೋಸಿಟ್.
ಓಕೆ
ಸೊ ಒಂದು ಲಿಫ್ಟಲ್ಲಿ ನಾವು ಕೆಳಗೆ ಬರ್ತೀವಿ, ಆಪೋಸಿಟ್ ಲಿಫ್ಟಲ್ಲಿ ರವಿ ಸರ್ ಮೇಲೆ ಹೋಗಿರ್ತಾರೆ ಅದೇ ಟೈಮಲ್ಲಿ. That is the destiny I tell you.
okay. ಹ್ಞೂ
ತಿರ್ಗಾ ಆಚೆ ಬಂದಾಗ ಇವರೆಲ್ಲ ಈ ಬಾಕಿಯವರು ಇದ್ರಲ್ಲ, ಅವರು ಕೂತ್ಕೊಂಡು ಎಲ್ಲಿ ರವಿ ಸಿಗಲಿಲ್ವಾ? ಇಲ್ವಾ ಬರೀ ಹಂಸಲೇಖ ಸರ್ ಇದ್ದರು. ಇಲ್ಲ ಈಗ ಹೋದ್ರಲ್ಲ, ಏ ಬನ್ನಿ ಸರ್ ನಿಮ್ಮ ಹುಡುಗಂಗೆ ಲಕ್ಕಿದೆ ಮತ್ತೆ ಏನು ಕರ್ಕೊಂಡು. ಬಟ್ ನನಗೇನಂದರೆ ಈ ಚಿತ್ರಮಂಜರಿ ನೋಡಿದ್ನಲ್ಲ, ಯಾರ ಬಗ್ಗೆ ಮಾತಾಡ್ತಿದ್ದಾರೆ ಇವರು ಅಂದರೆ ರವಿಚಂದ್ರನ್ ಅನ್ನೋದೊಂದು ನಮ್ಮ ಐಡಿಯಾ ಇತ್ತು.
ಹ್ಞೂ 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 ಐಡಿಯಾ ಇತ್ತು ಆಗ.
ಮತ್ತು ಪ್ರೇಮಲೋಕ ಸಾಂಗ್ಸ್ಗಳು ಸೈಕಲೆಲ್ಲ ಓಡಿಸ್ತಾ ಇದ್ನಲ್ಲ, ಅಂಜದ ಗಂಡು ಅವೆಲ್ಲ.
ಹಾಂ. ಹ್ಞೂ
ಸೊ ನನಗೆ ಆವಾಗ ಓಕೆ ಇವ್ರನ್ನ ಮೀಟ್ ಮಾಡ್ತಾಯಿದ್ದೀನಿ ಅಂತ. ಸೊ ಅವ್ರ ಮುಂದೆ ಹೋದಾಗಲೂ ನಾನು ಇದೆಲ್ಲ ಮಾಡಿದ್ದೆ. ಯಾವುದು ಗೌರಿ ಗಣೇಶಲ್ಲಿ ಸೀನ್ ಮಾಡಿದ್ದೀವಲ್ಲ ಅದೆಲ್ಲ ನಾನು ಮೊದಲು ಮಾಡ್ತಾಯಿದ್ದೆ.
ಹ್ಞೂ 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 ಇದಕ್ಕೆಲ್ಲ ಕಾರಣ ಚಿತ್ರಮಂಜರಿ.
ಚಿತ್ರಮಂಜರ ಚಿತ್ರಮಂಜರಿ ಇದೆ ಕಾರಣ, ಅದು ನೋಡ್ಕೊಂಡು ಮಾಡ್ತಾಯಿದ್ದೆ.
ಓಕೆ. ಹ್ಞೂ
ಗೌರಿ ಗಣೇಶ ಅಲ್ಲಿ ಈ ಸಾಂಗ್ಸ್ಗಳು ಚೇಂಜ್ ಆಯ್ತು ಅಷ್ಟೇ ಅದು. ಯಾಕಂದ್ರೆ ಮುತ್ತಿನಾರೆಲ್ಲ ಆಮೇಲೆ ಬಂದಿದ್ದಲ್ವ, ಕಿಂದರಿ ಜೋಗಿ ಟೈಮಲ್ಲಿ ಮುತ್ತಿನಾರ, ಮಡಿಕೇರಿ ಸಿಪಾಯಿ ಎಲ್ಲಿ ಮಾಡಲಿ ನಾನು, ಇರಲಿಲ್ಲ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್, ಹೌದು, ಇರಲಿಲ್ಲ ಅದು. ಹೌದು, ಅಂಬರೀಷ್ ಅವ್ರ ಸಾಂಗು ಅಷ್ಟೆ.
ಹೃದಯದಲ್ಲಿ ಇದೇನಿದು ಇತ್ತು.
ಹ್ಞೂ
ಇವ್ರ ಮುಂದೆ ಎಲ್ಲ ಮಾಡಿದೆ ನಾನು. ಆ ಟೈಮಾಗ ಯಾವ ರಿಲೀಸ್ ಆಗುತ್ತೋ ಸಿನಿಮಾ ಅದೆಲ್ಲ ಮಾಡಿದೆ. ಸೊ ಅವಾಗ ರವಿ ಸರ್ಗೆ ತುಂಬ ಖುಷಿಯಾಗಿ, ಇವು ನನ್ನ ಸಿನಿಮಾಲೇ ಡೆಬ್ಯೂ ಮಾಡಬೇಕು ಇವ್ನು, ಅವೆಲ್ಲ ಗೊತ್ತಿಲ್ಲ ನನಗೆ, ಮೈಸೂರು ಕರ್ಕೊಂಬನ್ನಿ ಸೀದಾ ಅಂತ ಪ್ರೀಮಿಯರ್ ಸ್ಟುಡಿಯೋ ಮೈಸೂರು, ಕಿಂದರಿ ಜೋಗಿ ನನ್ನ ಫಸ್ಟ್ ಎಂಟ್ರಿ, ಎರಡು ಸಾಂಗ್ ಮಾಡ್ತೀನಿ.
ಹ್ಞೂ
ಪಿಕ್ಚರ್ ಮುಗೀತು ಅಷ್ಟೇ, ಪಿಕ್ಚರ್ ಪೂರ್ತಿ ಆಗೋಗಿರುತ್ತೆ, ಬರೀ ಎರಡು ಸಾಂಗ್ ಬ್ಯಾಲೆನ್ಸ್ ಇರುತ್ತೆ, ಅದೇ ನನ್ನ ಡೆಬ್ಯೂ ಆಗುತ್ತೆ.
ಕರೆಕ್ಟ್,
ಬಟ್ ಅವ್ರು ಹಾಕಿರೋ ಸೆಟ್ಟನ್ನು ನೋಡೋಕ್ಕೆ ಅವತ್ತು ಇಂಡಸ್ಟ್ರಿ ತುಂಬ ಬರ್ತಾ ಇರುತ್ತೆ, ಅಲ್ಲಿ ಪ್ರೆಸ್ ಮೀಟ್ಗಳಾಗ್ತಾ ಇರುತ್ತೆ, ನೋಡೋಕೆ ಬಂದವ್ರಿಗೆಲ್ಲ ಅವ್ರು ನನ್ನ ಪರಿಚಯ ಮಾಡಿಸೋ, ಒಬ್ಬ ಹುಡುಗ ಇದ್ದಾನೆ ಸಖತ್ತಾಗಿ ಮಾಡ್ತಾನೆ ನೋಡಿ ನಿಮ್ಮ ಸಿನಿಮಾಲ್ ಆಗುತ್ತಾ ಅಂತ. ಯಾಕೆ ನಾನು ರವಿ ಸರ್ಗೆ ಒಂದು ಗ್ರ್ಯಾಟಿಟ್ಯೂಡ್ ಇದೆ ನನಗೆ ಇವತ್ತು ಅಂದರೆ, ಬಸ್ ಇವತ್ತು ನಿಮ್ಮ ಪ್ರೊಫೈಲ್ ಬಿಲ್ಡ್ ಮಾಡೋಕ್ಕೆ ನಿಮ್ಮದೇ ಓನ್ ಇದೆ, ನಿಮ್ಮ ವಾಟ್ಸಪ್ ಇದೆ, okay, you have Facebook, you have ಅದು ಇದು ಶೇರ್ ಮಾಡ್ತಾ ಇರ್ಬೋದು ಎಲ್ಲರಿಗೂ.
ಹೌದು,
ಅವತ್ತು ನನಗೆ ಬರದಲ್ಲ ಶೇರು, ಲೈಕು, ಕಮೆಂಟ್ಸು ಎಲ್ಲ ರವಿ ಸರೇ. ಅವ್ರು ಹೇಳಿದ್ದೇ ಒಳ್ಳೆ ಕಮೆಂಟು, ಅವ್ರು ಮಾಡಿದ್ದೇ ಒಳ್ಳೆ ಶೇರು, ಅವ್ರು ಮಾಡಿದ್ದೇ ಸಬ್ಸ್ಕ್ರಿಪ್ಷನ್ನು.
ನಿಜ.
ಸೊ ಅದು ಎಲ್ಲರ ಮೈಂಡ್ ಮೇಲೆ ಇಂಪ್ಯಾಕ್ಟ್ ಆಗಿ ನಂಗೆ ಸೆಕೆಂಡ್ ಸಿನಿಮಾನೇ ಶಿವಶಂಕರ್ ಮುತ್ತಿನಾರ ಕಂಟಿನ್ಯೂ ಎರಡು ವಿಷ್ಣು ಸರ್ ಸಿನಿಮಾ ಸಿಕ್ಬಿಡ್ತು.
ಓ,
ಮುತ್ತಿನ ಹಾರ ಮಾಡಿದ್ಮೇಲೆ I was a known talk in the industry.
Hmm hmm hmm
Veeraraju ಪಾತ್ರ ಒಬ್ಬ ಹುಡುಗ ಮಾಡ್ದೆ, ಸಖತ್ತಾಗಿ ಮಾಡಿದ್ದಾನೆ.
ಕರೆಕ್ಟು.
ಆಮೇಲೆ ಆ ಹುಡುಗ ಸತ್ತೋಗ್ತಾನೆ, ಆ ಕ್ಯಾರೆಕ್ಟ್ರು ಪಿಕ್ಚರ್ ಪೂರ್ತಿ ಆ ನೋವು ಮೇಲೆ ಇದೆ ಆ ಸಿನಿಮಾ.
ಹೌದು ಹೌದು ಹೌದು.
ಸೆಕೆಂಡ್ ಹಾಫ್ ಕ್ಲೈಮ್ಯಾಕ್ಸ್ವರೆಗೂ ವೀರರಾಜು ಸತ್ತಿದ್ರು ಅವ್ನ ಪ್ರೆಸೆನ್ಸ್ ಇದೆ. ದೇವರು ಹೊಸೆದ ಪ್ರೇಮದ ದಾರ.
ಇದರ ಬಗ್ಗೆ ನಾವು ಮುತ್ತಿನ ಹಾರ ಸಿನಿಮಾ ತಗೊಂಡಾಗ ನಾನು ಗಣೇಶ್ ಕಾಸರಗೋಡು ಸರ್ ಇದ್ರ ಬಗ್ಗೆನೇ ಮಾತಾಡಿದ್ವಿ, ಎಸ್ಪೆಷಲಿ ನಿಮ್ಮ ಬಗ್ಗೆ.
ಸೊ ಇದೆಲ್ಲ ಕಾಯಿನ್ ಆಗುತ್ತೆ.
ಹ್ಮ್.
ಅದೆಲ್ಲ ಆಗ್ತಾ ಆಗ್ತಾ ಬಂದಮೇಲೆ ಕಿಂದರಿ ಜೋಗಿ, ಮುತ್ತಿನಹಾರ, ಶಿವಶಂಕರ್, ಶಾಂತಿ ಕ್ರಾಂತಿ, ಹೊಸ ಜೀವನ, ರಾಣಿ ಮಹಾರಾಣಿ, ಶಬರಿಮಲೆ ಸ್ವಾಮಿಯಪ್ಪ, ಕೆಳದ ಕೇಸರಿ, ಸುಂದರಕಾಂಡ, ಜಲಜನಾಥ್, ವೀರಪ್ಪನ್, ಗೌರಿ ಗಣೇಶ.
ಅಂದರೆ ಅದು ಹದಿನಾರನೇ ಸಿನಿಮಾನ, ಹನ್ನೆರಡನೇ ಸಿನಿಮಾ ಗೌರಿ ಗಣೇಶ.
ಹನ್ನೆರಡನೇ ಸಿನಿಮಾ ಹನ್ನೆರಡನೇ ಸಿನಿಮಾ ಆ ಥರ ಅದು ಹಾಗೆ ಬಂದಿತ್ತು.
ಸೊ ಒಟ್ಟಿನಲ್ಲಿ ನಿಮ್ಗೆ ಎಕ್ಸ್ಪೀರಿಯನ್ಸ್ಗಂತೂ ಏನೂ ಕಮ್ಮಿ ಇರಲಿಲ್ಲ ಅಲ್ಲಿ ತನಕ
ಹಾಂ, ಎಕ್ಸ್ಪೀರಿಯನ್ಸ್ಗೇನು ಕೊರತೆ ಇರಲಿಲ್ಲ. ಬಟ್ ನಾನು ಅದೇ ಹೇಳ್ತೀನಲ್ಲ, ಇದಿಷ್ಟೂ ಸಿನಿಮಾನೂ ನನಗೆ ಗೊತ್ತಿಲ್ಲದೇ ಮಾಡ್ಕೊಂಬಂದಿದ್ದೀನಿ. It was a picnic for me.
sir. ಅಂದರೆ ಹನ್ನೆರಡನೇ ಸಿನಿಮಾ ಗೌರಿ ಗಣೇಶ ಅಂದಾಗ ಒಟ್ಟು ನೀವು ಶುರು ಮಾಡಿದೆ ನಿಮ್ಗೆ ಎಷ್ಟು ಏಜ್ ಆಗಿತ್ತು?
ಹ್ಞೂ
ಈಗ ಫಸ್ಟ್ ಸಿನಿಮಾ ಕಿಂದರಿ ಜೋಗಿ ಮಾಡಿದಾಗ
ಶುರು ಮಾಡ ಆಲ್ಮೋಸ್ಟ್ ಇನ್ನೂ ಒಂದೂವರೆ ವರ್ಷ ಹಿಂದಕ್ಕೆ ಹೋಗಿ.
ಒಂದೂವರೆ ವರ್ಷ ಅಷ್ಟೇ.
ಹ್ಞೂ ಒಂದೂವರೆ ವರ್ಷ.
Okay,
ಈಗ ನಾನು ಏಯ್ಟಿ ಏಯ್ಟ್ ನವೆಂಬರ್ ನಾನು ಡೆಬ್ಯೂ ಮಾಡಿದ್ದು, eighty eight November.
eighty eight November
Gauri Ganesha nineteen ninety, ಹಾಂ, ಒಂದೂವರೆ ವರ್ಷ, ಒಂದೂವರೆ ನೈಂಟಿ ನೈಂಟಿ ಒನ್ ರುಪೀಸ್, ಒಂದೂವರೆ ವರ್ಷ.
ninety one, okay, ninety shoot ಆಗಿದ್ದು, ನೈಂಟಿ ಒನ್ ರಿಲೀಸ್ ಆಗಿದ್ದು. ಒಂದೂವರೆ ವರ್ಷ ಅಂದರೆ ಅಪ್ರಾಕ್ಸಿಮೇಟ್ಲಿ ನಿಮ್ಗೊಂದು ಐದು ವರ್ಷ, ಫೈವ್ ಫೈವ್ ಪಾಯಿಂಟ್ ಫೈವ್.
ಒಂದೂವರೆ ವರ್ಷದಲ್ಲಿ ಒಂದು ಹತ್ತು ಹನ್ನೊಂದು ಸಿನಿಮಾ. ಹಾಂ ಹಾಂ ಐದು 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 ವರ್ಷ.
ಈ ಥರ ಆಫರು ಲೈಫಲ್ಲಿ ಯಾರಿಗೆ ಬರುತ್ತೆ ಹೇಳಿ ಸರ್ ನೀವು?
ಅದ್ರದ್ದು ಇನ್ನೊಂದು ಮುಖನೂ ಇದೆ ಅಣ್ಣ ಲೈಫಲ್ಲಿ.
ಏನಾಯಿತು?
ಅಲ್ಲಲ್ಲ, ನಾನು ಹೇಳೋದೇನೆಂದರೆ it's a very big journey. ಅದನ್ನು ಮಾತಾಡೋದು ಬರೀ ಗೌರಿ ಗಣೇಶ ಅಲ್ಲ, ಗೌರಿ ಶಂಕರ ಅವ್ರಿಗೂ ಹೋಗುತ್ತೆ ಕತೆ.
ಹ್ಞೂ, ನಿಜ ನಿಜ, ಹೌದು
ಯಾಕಂದರೆ ನಾ ಯಾ ನೋಡೋವಷ್ಟು ಈಸಿ ಯಾರ ಲೈಫು ಅಲ್ಲ ಸತೀಶ್. ಆ್ಯಂಡ್ ಅಂದ್ಕೊಳ್ಳೋಷ್ಟು ಸುಖವಾದ ಹಾಸಿಗೆ, ಕೇಕ್ ವಾಕ್ ಥರ ಯಾರ ಜೀವನವೂ ಆಗಿರಲ್ಲ. ನಿಮ್ಗೊಂದು ಬೇಕು ಅಂದಾಗ ಇನ್ನೊಂದು ಅದಕ್ಕೆ ಒಂದು ಒಂದು ಪ್ರೈಸ್ ತೆತ್ತಿರ್ತೀರ ನೀವು.
ಸರ್. ನೀವು ಇಷ್ಟು ಹೇಳ್ತಾ ಇದ್ದೀರಾ ಅಂದರೆ ಮೇ ಬಿ ಹಿಂದ್ಗಡೆ ಏನೋ ಒಂದು ಸೀಕ್ರೆಟ್ ಇದೆ ಸರ್. ಲೈಫಲ್ಲಿ ಎಲ್ಲ ಒಂದು ಪಾಸಿಟಿವ್ ಆಗಿ ನಡ್ಕೊಂಡು ಹೋಗ್ತಾ ಇರುತ್ತೆ.
ಹ್ಞೂ ಹ್ಞೂ
ನೀವು ಇಂಡಸ್ಟ್ರಿಗೆ ಎಂಟರ್ ಆದಾಗ ಯಾವುದಾದ್ರು ನೆಗೆಟಿವ್ ಪಾಯಿಂಟ್ಸ್ ಏನೋ ಇದೆಯಾ ಆ ಏಜಲ್ಲಿ ನೀವು ಬಂದಾಗ ಸಿನಿಮಾ ಇಂಡಸ್ಟ್ರಿಗೆ?
ಸಿ ಅದನ್ನೇ ನಾನು ಹೇಳ್ತಾ ಇರೋದು ಅಂದರೆ, ಯಾವುದೋ ಒಂದು ಏನೋ ಒಂದು ಇನ್ಸಿಡೆಂಟ್ ನೆಗೆಟಿವು, ಅದು ಇನ್ನೊಂದು ಪಾಸಿಟಿವ್ ಆ ಥರ ಅಂತಲ್ಲ. I mean ಈಗ ನಾನು ಕೂತ್ಕೊಂಡು ಇಲ್ಲಿ ಮಾತಾಡೋವಾಗ ಎಲ್ಲವೂ ಅದು ಅವ ಒಂದು ಪರ್ಸೆಪ್ಷನ್ ಅಂತ ಅನಿಸುತ್ತೆ.
ಹ್ಞೂ ಹ್ಞೂ ಹೌದು, ಕರೆಕ್ಟ್.
ನೋಡಿದಾಗ ದೃಷ್ಟಿ ಬದಲಿಸು ದೃಶ್ಯ ಬದಲಾದೀತು. ನಾನು ಅದು ಯಾವಾಗಲೂ ಹೇಳ್ತಾ ಇರ್ತೀನಿ, ಭಾಳ ಇಷ್ಟವಾದಂಥ ಒಂದು ಲೈನ್ ನನಗದು.
ಇನ್ನೊಂದ್ಸಲ ಹೇಳ್ಬಿಡಿ ಸರ್.
ದೃಷ್ಟಿ ಬದಲಿಸು ದೃಶ್ಯ ಬದಲಾದೀತು ಅಂತ. ನೀನು ನೋಡೋ ದೃಷ್ಟಿ ಬದಲಾಗಿ ದೃಶ್ಯನೇ ಬದಲಾಗ್ಬಿಡುತ್ತೆ.
ಹಾಂ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ನಿನ್ನ ಕೈಗೆ ಏಟಾಯಿತು, ಆ ನನ್ನ ಕೈಗೆ ಯಾಕೆ ಏಟಾಯಿತು ಒಂಥರ ಥಿಂಕ್ ನೆಗೆಟಿವ್ ಇವಾಗ ಅದು.
ಹ್ಞೂ,
ಇಲ್ಲ ನನಗೆ ಇವತ್ತು ಫ್ರ್ಯಾಕ್ಚರ್ ಆಗಬೇಕಾಗಿತ್ತು ಅಥವಾ ಬೆರಳೆ ಕತ್ತರಿಸ್ಬೇಕಾಗಿತ್ತು, ಏನೋ ಸದ್ ಈರುಳ್ಳಿ ಕಟ್ ಮಾಡೋವಾಗ ಸ್ವಲ್ಪ ಕುಯ್ಕೊಂಡೆ ಅಂದರೆ ಅದು ಪಾಸಿಟಿವ್ ಥಿಂಕ್ ಆಯಿತು. ಸೇಮ್ ಸಿಚುಯೇಷನ್ ಅನ್ನೋ ಹಾಗೆ ನೆಗೆಟಿವ್ ಪ್ರಶ್ನೆ ಅಂತಲ್ಲ.
ಕರೆಕ್ಟು, ಹೌದು.
ನಾನು ಆವಾಗಲೂ ಹೇಳಿದ್ದೇನು, ವಾವ್ ಸಾರ್ ಸೂಪರ್ ಅಂತ ನೀವು ಎಕ್ಸೈಟ್ ಆದ್ರಲ್ಲ, ಸಖತ್ ಲಕ್ಕಿ ಸರ್ ನೀವು ಆ ಥರ ಚಿಕ್ಕ ವಯಸ್ಸಲ್ಲಿ ಹೆಂಗೆಲ್ಲ.
ಹ್ಞೂ ಹ್ಞೂ
ಆ ಲಕ್ಕಿ ಅನ್ನೋದಕ್ಕೋ ಅಥವಾ ಆ ಒಂದು ವಿಚಾರಕ್ಕೋ ಅದಕ್ಕೆ ಸಪ್ರೇಟ್ ಆದಂಥ ಒಂದು ಡೆಡಿಕೇಶನ್ನು ಇನ್ನೇನೋ ಒಂದು ನಾವು ತೆತ್ತಿರ್ತೀವಿ ಲೈಫಲ್ಲಿ, ಅದು ಯಾರಿಗೂ ಗೊತ್ತಾಗಲ್ಲ. ಯಾಕೆ ಅಂದರೆ ನಾನು ಯಾಕೆ ಅದನ್ನು ಪಾಯಿಂಟ್ ಔಟ್ ಮಾಡಿ ಹೇಳ್ತೀನಿ ನಿತೀಶ್, ಇವತ್ತು ಈ ಶೋ ನೋಡ್ತಾರೋರು ಎಲ್ಲರಿಗೂ ದೂರದ ಬೆಟ್ಟ ನುಣ್ಣಿಗೆ ಅಂತ ಸಿನಿಮಾನ ಆಸೆ ಪಟ್ಟು ಬಂದ್ಬಿಡೋದು, ಅಥವಾ ಸಿನಿಮಾನೇ ನನ್ನ ಲೈಫ್ ಅಂದ್ಕೊಳ್ಳೋದು, ಅಥವಾ ಅವ್ರ ಲೈಫಲ್ಲಿ ಹಿಂಗಾಗಿದೆ ಹಂಗೆ ಮಾಡಿಬಿಟ್ರೆ ನನಗೂ ಹಂಗೆ ಆಗ್ಬಿಡುತ್ತೆ ಅಂದ್ಕೊಳ್ಳೋದೆಲ್ಲ ಸುಳ್ಳು ಭ್ರಮೆ.
ಹೌದು.
ಅದು ಅದು ಏನೇನೋ ಅದ್ರ ಹಿಂದೆ ಸರ್ಕಸ್ಗಳಾಗಿರ್ತವೆ, ಇನ್ನೇನೋ ಆಗಿರ್ತವೆ. ಈಗ ನಾ ಎಷ್ಟೋ ಸಿನಿಮಾ ನಮಗೆ ದುಡ್ಡೇ ಬರಲಿಲ್ಲ, ಎಷ್ಟೋ ಸಿನಿಮಾಗಳು ಅವಮಾನ ಆಗಿವೆ, ಓಕೆನಾ. ಎಷ್ಟೋ ಸಿನಿಮಾ ನಾವು ಹೆಸರು ಮಾಡಿ ಬೆಳೆದು ರಾಜ್ಯ ಪ್ರಶಸ್ತಿ ಎಲ್ಲ ತೊಗೊಂಡಾಗಲೂ ನಮ್ಮ ಕಾರಲ್ಲಿ ಕೂತಿದಾಗ ಇವ್ರು ಕೂತಿದ್ದಾರೆ ಹಂಗಾರೆ ನಾವು ಕೂರಲ್ಲ ಈ ಕಾರಲ್ಲಿ ಅಂತ ಅಂದಿರೋ ನಟರಿದ್ದಾರೆ. ಆಮೇಲೆ ಎಷ್ಟೋ ಇದೆಲ್ಲ ನಾನು ಹೇಳ್ತಾರೆ ಆಫ್ಟರ್ ಗೌರಿ ಗಣೇಶ ಕೂಡ, ಓಕೆನಾ.
ಓ
ಶೂಟಿಂಗ್ ಮಾಡಿ ಯಾವುದೋ ಊರದ ಹಳ್ಳಿ ಮುಗಿಸ್ಬಿಟ್ಟು ಬಿಟ್ಬಿಟ್ಟು ನಮ್ಮನ್ನು ಒಟ್ಟ ಹೋಗಿದ್ದಾರೆ. ನಮ್ಗೆ ರಿಟರ್ನ್ ಬರೋಕ್ಕೆ ಕಾರಿಲ್ಲ. ನಾವಪ್ಪ ರಾತ್ರಿ ಬೆಳಗ್ಗೆ ನಮ್ಮ ನನ್ನ ಹೆಗಲ ಮೇಲೆ ಹಾಕ್ಕೊಂಡು ಎಷ್ಟೋ ಕಿಲೋಮೀಟ್ರ್ ನಡ್ಕೊಂಡು ಕೈ ಅಡ್ಡ ಮಾಡಿ ಲಾರಿ ಹತ್ಕೊಂಡು ನಾವು ಬಂದಿದ್ದೀವಿ. ಇದೆಲ್ಲನೂ ಕಂಪ್ಲೇನ್ ಅಂತ ಮಾಡಿಕೊಂಡು ಕಿರಿಕ್ ಅಂತ ಮಾಡಿಕೊಂಡು ಅದೇ ಬೇಕು ಇದೇ ಬೇಕು ಅಂತಿದ್ದರೆ ಇವತ್ತು ಮಾಸ್ಟರ್ ಆನಂದ್ ಇರ್ತಾ ಇರಲಿಲ್ಲ. ನಾನು ಅದಕ್ಕೆ ಆ ಒಂದು ಜರ್ನಿಯಲ್ಲಿ ನಮ್ಮ ತಂದೆಗೆ ಹ್ಯಾಟ್ಸ್ ಆಫ್ ಹೇಳ್ತೀನಿ. ಯಾಕೆ ಅಂದರೆ ಎಲ್ಲ ಪ್ರೊಡಕ್ಷನ್ ಹೌಸ್ ಹತ್ರನೂ ಎಲ್ಲರ ಹತ್ರನೂ ಕಿರಿಕ್ ಮಾಡ್ಕೊಂಡು ಕೂತಿದ್ದಿದ್ರೆ ಇವತ್ತು ಎಲ್ಲಿರ್ತಾ ಇದ್ವಿ ನಾವು?
ಹ್ಮ್ ನಿಜ
ಸೊ ಎಷ್ಟೋ ಒಂದು ವಿಚಾರಗಳ ಮಧ್ಯೆ ಸಾಕಷ್ಟು ವಿಚಾರಗಳನ್ನು ನಾವು ಕಷ್ಟಪಟ್ಟಿರ್ತೀವಿ, ಅದು ಯಾರಿಗೂ ಗೊತ್ತಾಗಲ್ಲ, ಓಕೆನಾ.
ನಿಜ ಹೌದು,
ಸೊ ಇನ್ that which ಅದಕ್ಕೆ ಅದನ್ನು ಹೇಳಿದೆ ಅಷ್ಟೇ ನಾನು, ಯಾವುದೋ ಒಂದು ಪರ್ಟಿಕ್ಯುಲರ್ ನೆಗೆಟಿವ್ ವಿಚಾರ ಅಂತಲ್ಲ.
ಕರೆಕ್ಟ್.
ಈಗ ನನ್ನ ಸ್ಕೂಲ್ಗಳು ಎಷ್ಟೋ ಮಿಸ್ ಆಯಿತು, ಎಷ್ಟೋ ಸ್ಕೂಲ್ ಟ್ರಿಪ್ ನಾನು ಲೈಫಲ್ಲಿ ಹೋಗಲೇ ಇಲ್ಲ. ಎಲ್ಲರೂ ಪಿಕ್ನಿಕ್ ಹೋಗೋರು, ನಾನು ಶೂಟಿಂಗ್ ಹೋಗಿರ್ತಾಯಿದ್ದೆ. ಎಲ್ಲರೂ ಎಕ್ಸಾಮ್ ಬರೆಯೋವಾಗ ಹಾಲಲ್ಲಿ ನಾನು ಬರೀತಾ ಇರಲಿಲ್ಲ. ನಾನು ಆಮೇಲೆ ರೀ ಎಕ್ಸಾಮು ಅಂತ ಅಮ್ಮ ಬಂದವರು, ಗದ್ದಲ ಬಂದಿರೋ ಮಕ್ಕಳು ಬರೀತಾರೆ ಗೊತ್ತಾ, ಅವ್ರ ಜೊತೆ ಕುತ್ಕೊಂಡು ನಾನು ಬರೀತಾ ಇದ್ದೆ ಎಕ್ಸಾಮು. ಅದಕ್ಕೆ ನಮ್ಮಮ್ಮ ನೋಟ್ಸ್ ಪ್ರಿಪೇರ್ ಮಾಡೋರು ಪಕ್ಕದಲ್ಲಿ. ಅವ್ರೇನು ಮಾಡೋರು, ಸ್ಕೂಲಿಂದ ನೋಟ್ಸ್ ತಂದುಬಿಟ್ಟು ಬರ್ಕೊಳ್ಳೋಕೆ ಲೇಟ್ ಆಗೋದಲ್ವಾ, ಅದಕ್ಕೆ ಎಲ್ಲ ಓದ್ಬಿಟ್ಟು ರೆಕಾರ್ಡ್ ಮಾಡಿಬಿಡೋರು ಕ್ಯಾಸೆಟಲ್ಲಿ.
ಓ
ಕ್ಯಾಸೆಟ್ನ ಬರೆಯೋರು, ಇದು ಸೋಷಲ್ ಸೈನ್ಸು, ಇದು ಪಾರ್ಟ್ ಒನ್ನು ಪಾರ್ಟ್ ಟು, ಇದು ಮ್ಯಾಥ್ಸ್ ಒಂದು ಲೆಕ್ಕ ಮಾಡಬೇಕು, ಅದು ಬಿಟ್ಟರೆ ಎಲ್ಲ ಬರೆದ್ಬಿಟ್ಟು ವಾಕ್ಮ್ಯಾನ್ ಕೊಟ್ಬಿಡೋರು. ನಾನು ಕಾರಲ್ಲಿ ಹೋಗ್ಬೇಕಾದ್ರೆ ಕೇಳ್ಕೊಂಡು ಪಾಠ ಹೋಗಿರ್ತಾಯಿದ್ದೆ. ಶೂಟಿಂಗಲ್ಲಿ ಕೂತ್ಕೊಂಡಿದ್ದೆ, ದೂರದಲ್ಲಿ ನೋಡೋರ್ಗೆ ಇವನೇನೋ ಹಾಡು ಕೇಳ್ತಿದ್ದಾನೆ ಅಂತ ನಾನು ಪಾಠ ಕೇಳಿರ್ತಾಯಿದ್ದೆ. ಸೊ ನಾನು ಶೂಟಿಂಗ್ ಮುಗಿಸ್ಕೊಂಡು ಇಲ್ಲಿ ಬರೋದ್ರೊಳಗೆ ಬೇರೆ ಸ್ಟೂಡೆಂಟ್ಗೂ ನನಗೂ ಆಲ್ಮೋಸ್ಟ್ ಕ್ಲಾಸ್ ವರ್ಕು ಕರ ಪ್ಯಾರಲಲ್ ಇರೋದು. ನನ್ನ ಹ್ಯಾಂಡ್ ರೈಟಿಂಗ್ ಇರ್ತಾ ಇರಲಿಲ್ಲ ಕ್ಲಾಸ್ ವರ್ಕಲ್ಲಿ, ಬಟ್ ಪಾಠ ನಾನು ಇರ್ತಾಯಿದ್ದೆ, ಟೆಸ್ಟ್ ಬರೀತಾ ಇದ್ದೆ, ರಿಸಲ್ಟ್ ಚೆನ್ನಾಗಿ ಬರೋದು, ಒನ್ ಇನ್ ಫೈವ್ ರ್ಯಾಂಕ್ ಬರ್ತಾಯಿದ್ದೆ.
ಹ್ಮ್ ಕರೆಕ್ಟು.
ಬೇರೆ ಪೇರೆಂಟ್ಸ್ಗೆ ಇದು ಪ್ರಶ್ನೆ, ಅವ್ನು ಕ್ಲಾಸ್ಗೆ ಬರೋಲ್ಲ, ಹೆಂಗೆ ಬಂದ, ಸ್ಕೂಲವರು ಇವನಿಗೇನೋ ಮಾರ್ಕ್ಸ್ ಹಾಕ್ತಿದ್ದಾರೆ ಅನ್ನೋ ಈ ಕಮೆಂಟ್ಸ್ಗಳು ಅರ್ಥ ಆಗ್ತಿದೆ ನಿಮಗೆ?
ಸೊ ಇದು ತೆರೆ ಹಿಂದೆ ನಡೆಯುವಂಥ ಒಂದು ಕತೆ.
ಹೌದು, ನಾನು ಅದನ್ನೇ ಹೇಳ್ತಾ ಇರೋದು, ಒಬ್ಬ ಬಾಲನಟನಾಗಿ ನಾನು ಹೇಳ್ತಾ ಇರೋದು.
ಹ್ಮ್
ಆಮೇಲೆ ಸ್ಕೂಲಲ್ಲಿ ಎಲ್ಲ ಟೀಚರ್ಸ್ ಒಂದೇ ಥರ ನೋಡಲ್ಲ ನಿಮ್ಮನ್ನ. ನಿಮ್ಮ ಐದು ಜನ ಇದ್ದರೆ ಇಬ್ಬರು ಅಷ್ಟೇ ನಿಮ್ಮನ್ನು ಇಷ್ಟಪಡ್ತಿರ್ತಾರೆ, ಇನ್ನು ಮೂರು ಜನಕ್ಕೆ ಏನೋ ನಮ್ಮನ್ನು ಡಾಮಿನೇಟ್ ಮಾಡೋದ್ರಲ್ಲಿ ಅವ್ರಿಗೇನೋ ಒಂದು ಖುಷಿ ಸಿಗ್ತಾ ಇರುತ್ತೆ, ಇನ್ನೊಬ್ರಿಗೆ ಯಾರಿಗೋ ನಮ್ಮನ್ನು ಕಂಟ್ರೋಲ್ ಮಾಡೋದ್ರಲ್ಲಿ ಏನೋ ಸಿಗ್ತಾ ಇರುತ್ತೆ, ಇನ್ನೊಬ್ರು ಯಾರು ನಾನು ರಜಾ ಕೊಡಲ್ಲ ಅಂತ ಎರಡು ಆಫ್ the class ಅನ್ನೋದ್ರಲ್ಲಿ ಏನೋ ಒಂದು ಹೀರೋಯಿಸಮ್ ಇರುತ್ತೆ ಅವ್ರಿಗೆ. ಎಲ್ಲವೂ ನೋಡ್ಕೊಂಬಂದಿದ್ದೀನಿ ನಾವು, ಎಲ್ಲ ಏನೂ ಮಾಡೋಕ್ಕಾಗಲ್ಲ.
ಸ್ಮೂತಾಗಿರಬೇಕು ಅಂದರೆ ಆಗಲ್ಲ, ಹಂಗೆ ಹಂಗಿರುತ್ತೆ ಅಂತಲ್ಲ. ಇದು ಕನ್ನಡಿ ಮುಂದೆ ಕಾಣುತ್ತಲ್ಲ, ಅದು ಹಿಂದೆ ಪಾದರಸ ಅಂತ ಹತ್ತೀವಿ, ಹೆಂಗೆ ಹಂಗೆ ಜೀವನ.
ಸರಿ, ಪಾದರಸ ಅಂದಾಗ ನನಗೆ ಗೌರಿ ಗಣೇಶ ಸಿನಿಮಾ ನೆನಪಾಗುತ್ತೆ Sir.
ಹ್ಞೂ thank you.
ಈ ಸಿನಿಮಾ ಫಸ್ಟ್ ಆಫ್ ಆಲು ಫಣಿ ರಾಮಚಂದ್ರ ಅವ್ರ ನಿರ್ದೇಶಕರು.
ಹೌದು,
ಸೊ ಅವ್ರ ಕಡೆಯಿಂದ ನಿಮ್ಗೇನೋ ಆಫರ್ ಬಂತಾ? ಹೇಗೆ ಸಿಕ್ತು ನಿಮಗೆ ಈ ಸಿನಿಮಾ?
ನನಗೆ in fact I sorry to on be being honest, ಈಗ ನಾನು ಒಂದು ಯೂಟ್ಯೂಬ್ ಚಾನಲ್ದು ಮಾಡ್ತಾಯಿದ್ದೀನಿ ಇಂಟರ್ವ್ಯೂ, ನಾನು ಸುಮಾರು ಇದ್ರ ಓಡಾಡ್ತಾ ಇದ್ದೀನಿ, ನನಗೆ ಯಾರು ನನಗೆ ಯಾರು ಸರ್ ಸಿಗ್ತಾ ಇಲ್ಲ.
ಹ್ಞೂ ಹೌದು.
ಅದರ ಝೀರೋಯಿಂದ ಸ್ಟೋರಿ ನನಗೆ ಗೊತ್ತಿಲ್ಲ, ಹೆಂಗೆ ಫಸ್ಟ್ ಫೋನ್ ಕಾಲ್ ಹೆಂಗೆ ಫಸ್ಟ್ ಥಾಟ್ ಹೆಂಗೆ ಬಂತು ಅವ್ರಿಗೆ ನನಗೆ ಗೊತ್ತಿಲ್ಲ.
ಓ
Why I was picked I don't know. Maybe ಅವಾಗ ನಾನು ನನ್ನ ಮುತ್ತಿನ ಹಾರ ಹೇಳಿದ್ನಲ್ಲ, ಇಷ್ಟು ಸಿನಿಮಾಗಳು ಮಾಡಿದ್ದೆ, ಅದು ಸ್ವಲ್ಪ ಟಾಕ್ ಆಫ್ the town ಆಗಿತ್ತು ಒಂದು ನನಗೆ ಗೊತ್ತಿರೋ ವಿಚಾರ.
ಹ್ಞೂ ಕರೆಕ್ಟು, ಹೌದು.
ಇನ್ನೊಂದು ಮಾಸ್ಟರ್ ಮಂಜುನಾಥ್ ಅವರು ನನ್ನ ಸೀನಿಯರ್ ಏನಿದ್ರು, ನನಗೆ ಅವ್ರಿಗೊಂದು seven five six seven years gap ಇದೆ.
ಹ್ಞೂ ಹ್ಞೂ
ಅಂದರೆ ನಾನು ಸೆವೆನ್ ಇಯರ್ಸ್ ಅಂತಂದರೆ ಇನ್ನೊಂದು ಫೈವ್ ಆ್ಯಡ್ ಮಾಡ್ಕೊಳ್ಳಿ, ಸೊ ಒಂದು ಟೆನ್ ಲೆವೆನ್ ಇಯರ್ಸ್ ಅನ್ನೋ ಹುಡುಗನಿಗೆ ಏನಾಗುತ್ತೆ, ಲೈಟ್ಲಿ ಟೀನ್ ಟೀನ್ಸ್ಗೆ ಎಂಟ್ರ್ ಆಗ್ತಾ ಇರ್ತಾರಲ್ಲ, ಆ ಗೌರಿ ಗಣೇಶ ಅನ್ನೋ ಪಾತ್ರ ಟೀನೇಜ್ ಹುಡುಗ ಮಾಡೋ ಪಾತ್ರ ಅಲ್ಲ ಅದು, ಅದು ಚಿಕ್ಕ ಹುಡುಗ ಮಾಡಬೇಕಾಗಿಲ್ಲ.
ಹ್ಞೂ ಹೌದು ಹೌದು ಕರೆಕ್ಟು.
ಗಣೇಶ ಅನ್ನೋನು ಇಷ್ಟುದ್ದ ಬೇಕು ಅವ್ರಿಗೆ. ಮೇ ಬಿ ಅದರಿಂದ ನಾನು ಆಪ್ಷನ್ ಟೂ ಆಗಿ ಸಿಕ್ಕಿದ್ನೋ ಏನೋ.
ಮಂಜುನಾಥ್ ಅವ್ರ ಬದಲು ಆನಂದ್ ಅವರು ಅಂತ.
ಹಾಂ ಹಾಂ ಥಿಂಕ್ ಮಾಡೋವಾಗ ಹುಡುಕ್ತಾರಲ್ಲ ಒಬ್ಬ ಕತೆಗೆ ಫಸ್ಟ್ ಒಬ್ಬ ಬೇಕು.
ಹ್ಞೂ ಕರೆಕ್ಟು,
ನಾನು ಅದಕ್ಕೆ ಹೇಳ್ತೀನಿ ಯಾವಾಗಲೂ, ನೀವು ಹೀರೋ ಮಾಡಲ್ವ ಅಂತ. ನನಗೆ ಹೀರೋ ಮಾಡೋ ಪ್ರಶ್ನೆ ಅಲ್ಲ, ಕಥಾನಾಯಕ ಆಗಬೇಕು. ನಾಯಕನ ಸುತ್ತ ಕತೆ ಸುತ್ತಬಾರ್ದು.
ಕರೆಕ್ಟ್ ಕರೆಕ್ಟ್,
ನಿಮಗೆ ಒಂದು ಕತೆ ಇರುತ್ತೆ, ಅದಕ್ಕೆ ನೀವು ಮ್ಯಾಚ್ ಆದಾಗ ನೀವು ಹೀರೋ ಆಗ್ತೀರಾ.
ನಿಜ.
ಇಲ್ಲ ನಿಮಗೆ ಕೂತ್ಕೊಂಡು ನಾನು ಕತೆ ಬರಿತೀನಿ ಅಂದರೆ ಅದು ಬೇರೆ ದೃಷ್ಟಿಕೋನ, ನಿಮಗೋಸ್ಕರ ನಾನು ಕತೆ ಬರೀಬೇಕಂದ್ರೆ. ಸೊ ಹಾಗೆ ಅದು ಅದೊಂದು ಕಥಾನಾಯಕನ ಕತೆ ಲೆಕ್ಕ ಅದು. ಅದು ಅಲ್ಲಿ ಗೌ ಗಣೇಶ ಅನ್ನೋ ಲಂಬೋದರ ಗಣೇಶ ಮತ್ತು ಸ್ಕ್ರೀನ್ ಪ್ಲೇ ಎಲ್ಲರೂ ಒಂದೊಂದು ಹೀರೋ ಅಲ್ಲಿ. ನಾನು ಒಂದು ಹೀರೋ ಪಾತ್ರ ರೆಪ್ರೆಸೆಂಟ್ ಮಾಡಿದೆ, ಆ ವಯಸ್ಸಲ್ಲೇ ಆಗೋಯ್ತದು ಅನ್ನೋ ಹಾಗೆ ಅದು ಸಿಕ್ತು. ಅದಷ್ಟೇ ನನಗೆ ಚೆನ್ನಾಗಿ ಗೊತ್ತಿರೋದು. ಅಂದರೆ like I just went there, ಜ ಹೋಟೆಲ್ ಜನಾರ್ದನ್ ಅಂತ ಅನ್ಕೋತೀನಿ. ಅಲ್ಲಿ ಕುಣಗಲ್ ನಾಗಭೂಷಣ್ ಸರ್ನ ಭೇಟಿ ಆಗ್ತಾ ಆಗ್ತೀವಿ. ಯಾರಿಂದ ಫಸ್ಟ್ ಕರೆ ನಮ್ಮ ಅಪ್ಪನೇ ಹೇಳಬೇಕು, ಹ್ಞೂ ನನಗೂ ಅಷ್ಟು ನೆನಪೇ ಇಲ್ಲ. ಆಮೇಲೆ ಅವ್ರ ಮುಂದೆ ಇದೆಲ್ಲ ಮಾಡಿ ತೋರಿಸ್ತೀನಿ ನಾನು, ಅವ್ರಿಗೆ ಇಷ್ಟ ಆಗಿಬಿಡುತ್ತೆ ಅವ್ರಿಗೆ, ಫಣಿ ರಾಮಚಂದ್ರ ಸರ್ಗೆ ಎಲ್ಲ ನಕ್ಬಿಡ್ತಾರೆ.
ಹ್ಞೂ
ನಕ್ಬಿಟ್ಟು ಇದನ್ನೇ ಒಂದು ಇಂಟ್ರೊಡಕ್ಷನ್ ಆಗಿ ಇಟ್ಬಿಡೋಣ ಅಂತ ಬರೀತಾರೆ ಅದನ್ನು. ಯಾಕಂದರೆ ಒರಿಜಿನಲಿ ನಾವೆಲ್ ಅದು, ಓಕೆನಾ, ವೆಡ್ಡಿಂಗ್ ಬೆಲ್ಸ್ ಅನ್ನೋ ಕಾದಂಬರಿ ಅದು.
ಕರೆಕ್ಟ್, ಕಾದಂಬರಿ ಅದು. ಹೌದು, ಕರೆಕ್ಟು.
ಆ ವೆಡ್ಡಿಂಗ್ ಬೆಲ್ಸಲ್ಲಿ ಗ ಗಣೇಶ ಇದೆಲ್ಲ ಮಾಡ್ತಾನೆ ಅಂತ ಏನಿರಲಿಲ್ಲ, ಅನಾಥಾಶ್ರಮ ಹುಡುಗ ಸಿಗ್ತಾನೆ.
ಹ್ಞೂ ಹ್ಞೂ
ಅದನ್ನೇ ಹೇಳೋದು, ಒಂದು ಕತೆ ಇರುತ್ತೆ ನಾವಲ್ಲು, ಅದನ್ನು ಸ್ಕ್ರೀನ್ ಪ್ಲೇ ಮಾಡಿ ಸಿನಿಮಾಗೆ ನೀವು ತರಬೇಕಂದ್ರೆ ಬೇರೆ ಥರ ತರಬೇಕಾಗುತ್ತೆ ನೀವು ಎಂಟರ್ಟೈನಿಂಗ್ ಪಾರ್ಟ್. ಅದನ್ನು ಬ್ರಿಲಿಯಂಟಾಗಿ ಮಾಡಿದ್ರು ಫಣಿ ಸರು. ಆ್ಯಂಡ್ ಅವರ ಮತ್ತು ಕುಣಗಲ್ ನಾಗಭೂಷಣ್ ಸರ್ದು ಒಂದು ಗಟ್ಟಿ ಮೇಳ ಇತ್ತಲ್ಲ ಆವಾಗ, ಅವರಿಬ್ಬರದ್ದು ಈ ಕಡೆ ಸೌಂಡ್ ಈ ಕಡೆ, ಅದೊಂದು ಸೂಪರ್ ಸಿಂಕಲ್ ಇತ್ತು.
ಹೌದು ಹೌದು.
ಸರಿಯಾಗಿ ನಾನು ಸಿಗಾಕೊಂಡೆ, ಒರಳ್ಕಲ್ಲು ಇದು ಮಧ್ಯೆ ಕಾಯಿ ಸಿಕ್ಕ ಸರಿಯಾಗಿ ಚಟ್ನಿ ಆಗುತ್ತಲ್ಲ. ಸೊ ನನಗೆ ಹಂಗೆ ಭಗವಂತ ನನ್ನ ಹಾಕ್ದ ಅಲ್ಲಿ, ಅವ್ರು ಚೆನ್ನಾಗಿ ರುಬ್ಬಿ ತೆಗೆದ್ರು. ಆ ಫ್ಲೇವರ್ ಎಲ್ರಿಗೂ ಇಷ್ಟ ಆಯಿತು, ಇವತ್ತಿಗೂ ಅದನ್ನು ಜ್ಞಾಪಿಸ್ಕೊತಾರೆ. ಇಷ್ಟೇ ಆಗಿದ್ದದು. ಆ್ಯಂಡ್ ಅದರಲ್ಲಿ ಅನಂತ್ನಾಗ್ ಸರ್ ಪಾತ್ರ
ಸರ್, ಎಲ್ಲ ಈಗ ನಾನು ಅದನ್ನೇ ಕೇಳಕ್ಕೆ ಬಂದೆ ನಿಮಗೆ. ಎಂತೆಂಥ ಲೆಜೆಂಡ್ಸ್, ಅನಂತ್ನಾಗ್ ಸರ್ ಇದ್ದಾರೆ, ವೈಶಾಲಿ ಕಾಸರವಳ್ಳಿ ಮ್ಯಾಮ್ ಇದ್ದಾರೆ, ಮುಖ್ಯಮಂತ್ರಿ ಚಂದ್ರು ಸರ್ ಇದ್ದಾರೆ, ಸಿಹಿ ಕಹಿ ಚಂದ್ರು ಸರ್ ಇದ್ದಾರೆ, ಫಣಿರಾಮಚಂದ್ರ ಅವರೇ ಎಂಥ ದೊಡ್ಡ ಡೈರೆಕ್ಟ್ರು, ಗಣೇಶ ಸೀರೀಸ್ನ ಎಷ್ಟೋ ಸಿನಿಮಾ ಮಾಡ್ಕೊಂಬಂದವರು.
ಹೌದು. ಹ್ಞೂ ಹೌದು ಹೌದು
ಸೊ ಆದರೆ ಈ ಸಿನಿಮಾ ಒಂಥರ ಡಿಫ್ರೆಂಟ್, ಒಂಥರ ಸ್ಪೆಷಲ್.
ಹೌದು ಹೌದು
ಶ್ರುತಿಯವರು ಕೂಡ ಇದರಲ್ಲಿ ಗೌರಿಯಾಗಿ ಕಾಣಿಸ್ಕೊಳ್ತಾರೆ.
ಹೌದು.
ಆದರೆ ಇಷ್ಟೆಲ್ಲ ಸಿನಿಮಾ ಆದಾಗ ಇವರೆಲ್ಲರ ಎಕ್ಸ್ಪೀರಿಯನ್ಸು ನಿಮ್ಮ ಶೂಟಿಂಗ್ ಸೆಟ್ಟಲ್ಲಿ ಯಾವ ರೀತಿ ಇತ್ತು ಅವ್ರ ಜೊತೆಗೆ, ಆ್ಯಂಡ್ ಎಸ್ಪೆಷಲಿ ಇನ್ನೂ ಒಂದು ಏನಾದರೂ ನಿಮ್ಮ best moments Gauri Ganesha shooting ಟೈಮಲ್ಲಿ ಈಗಲೂ ಒಂದು ನೆನಪಿದೆಯಾ? ಅದನ್ನು ಕೇಳಿ ತಿಳ್ಕೊಳ್ತೀನಿ ನಿಮ್ಮಿಂದ. ಆದರೆ ಅದು ಮುಂದಿನ ಸಂಚಿಕೆಯಲ್ಲಿ ಅಂತ ಹೇಳ್ತಾ ಭಾಳಷ್ಟು ವಿಷಯ ತಿಳಿಸ್ಕೊಟ್ಟಿದ್ದೀರಾ ಆನಂದ್ ಸರ್, ಅದಕ್ಕೋಸ್ಕರ ಧನ್ಯವಾದಗಳು.
Thank thanks.
So ವೀಕ್ಷಕರೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಮ್ಮೆ ಇನ್ನಷ್ಟು ಗೌರಿ ಗಣೇಶ ಸಿನಿಮಾ ಬಗ್ಗೆ ಆನಂದ್ ಸರ್ ಹತ್ರ ಕೇಳಿ ತಿಳ್ಕೊಳ್ಳೋಣ, ಇನ್ನಷ್ಟು ನಮ್ಮ ಮಾತುಕತೆನ ಮುಂದುವರ್ಸೋಣ ಅಂತ ಹೇಳ್ತಾ ಅಲ್ಲಿವರೆಗೂ ನೀವು ನೋಡ್ತಾ ಇರಿ N K R T V Kannada, AnuAnuvinaluKannadathana. ನಮಸ್ಕಾರ.